ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಇವತ್ತು ನಾನು ಬಂದಿರೋದು ಮಾಗಡಿ ರಸ್ತೆಯ ಭುವನೇಶ್ವರಿ ನಗರಕ್ಕೆ. ಇಲ್ಲಿರುವಂತಹ ಜನರ ಸಮಸ್ಯೆಗಳೇನು, ಇವರ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕು ಎಷ್ಟು ದಿನಗಳಾಯ್ತು ಅಂತ ಕೇಳ್ತಾ ಹೋಗೋಣ ಬನ್ನಿ. ಬೆಂಗಳೂರಿನ ಪ್ರತಿ ಏರಿಯಾಗ ಹೋದ್ರೂ ಸಹ ಸಮಸ್ಯೆಗಳು ತಪ್ಪಿಲ್ಲ, ಕಟ್ಟಿಟ್ಟ ಬುತ್ತಿ ಅನ್ನುವಂತಹದ್ದು. ಪ್ರತಿದಿನವೂ ಪ್ರತಿ ಏರಿಯಾದಲ್ಲೂ ಜನರು ನಾವು ಹೋದಲ್ಲೆಲ್ಲ ನಮ್ಮ ಸಮಸ್ಯೆಗಳಿದಾವೆ ಅಂತ ಹೇಳಿ ಬೀದಿ ಬದಿಗೆ ಬಂದು ಹೇಳುವಂತಹ ಕೆಲಸವನ್ನ ಆಗ್ತಾ ಇದೆ. ಆದ್ರೂ ಸಹ ಅಧಿಕಾರಿಗಳು ಎಚ್ಚೆತ್ಕೊಳ್ತಿಲ್ಲ. ಹಾಗಾದ್ರೆ ಈ ಏರಿಯಾದಲ್ಲಿ ಏನ್ ಸಮಸ್ಯೆ, ಇಲ್ಲಿರುವಂತ ಜನರು ಏನ್ ಹೇಳ್ತಾರೆ, ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ, ತಮ್ಮ ಹೆಸರು?
ಮಂಜುಳಾ.
ಎಷ್ಟು ವರ್ಷದಿಂದ ಇದೀರಾ ತಾವಿಲ್ಲಿ?
ನಾವು ಮೂವತ್ತು ವರ್ಷದಿಂದ ಆಯ್ತು.
ಮೂವತ್ತು ವರ್ಷದಿಂದ. ಏನ್ ನಿಮ್ಮ ಏರಿಯಾದಲ್ಲಿ ಸಮಸ್ಯೆ?
ಬ ಚೇಂಬರ್ ಕಡೆ ತುಂಬಿ ಈ ಕಡೆ ಬರುತ್ತೆ, ಕಸ ಎತ್ತಿಸ್ಬೇಕು ಮೇಡಮ್.
ಎಷ್ಟು ವರ್ಷದಿಂದ ಈ ಪ್ರಾಬ್ಲಮ್ ನ ಅನುಭವಿಸ್ತಾ ಇದ್ದೀರಾ?
ಐದು ವರ್ಷದಿಂದ.
ಐದು ವರ್ಷದಿಂದ. ಹೆಂಗೆ ಅದು ಸಮಸ್ಯೆ ಆಗ್ತಾ ಇದೆ ತಮಗೆ?
ಕ ತುಂಬ ಕಸ ತುಂಬ ಇದೆ ಅಲ್ಲ ಮೇಡಮ್, ಅದನ್ನ ಎತ್ತಿಸ್ಬೇಕು.
ಅವ್ರು ಎತ್ತುತ್ತಾ ಇಲ್ಲ.
ಮುತುವರ್ಜಿ ವಹಿಸಿ ಸ್ವಲ್ಪ ಕೆಲಸ ಎತ್ತಿಸ್ಬೇಕು, ಮುಖ್ಯಸ್ಥರನ್ನ ಎತ್ತಿಸ್ಬೇಕಷ್ಟೇ.
ಹ್ಮ್ ನೀವ್ ಹೇಳಿದ್ದೀರಾ ಇಲ್ಲಿರೋ ಅಧಿಕಾರಿಗಳಿಗೆ?
ಎಲ್ಲ ಹೇಳಿದೀವಿ ಮೇಡಮ್.
ಯಾವಾಗ ಹೇಳಿದ್ರಿ? ಏನ್ ಹೇಳ್ತಾರೆ ಅಧಿಕಾರಿಗಳು ಹೇಳಿದಾಗ?
ಅವರು ಬರ್ತೀವಿ ಮಾಡ್ತೀವಿ, ಬರ್ತೀವಿ ಮಾಡ್ತೀವಿ.
ಓಕೆ ಮೇಡಮ್, ತಮ್ಮ ಹೆಸರು? ತಾವೆಷ್ಟು ವರ್ಷದಿಂದ ಇದ್ದೀರಾ?
ಇಲ್ಲಿ ಹನ್ನೆರಡು ವರ್ಷ ಆಯ್ತು ಬಂದು.
ಹನ್ನೆರಡು ವರ್ಷ ಆಯ್ತು. ಏನ್ ನಿಮ್ ಸಮಸ್ಯೆ?
ಇದೇ ಸೇಮು, ಮನೆ ತುಂಬ್ಕೊಳತ್ತೆ, ಚೇಂಬರ್ ಕ್ಲೀನ್ ಮಾಡಲ್ಲ. ಅಲ್ಲಿ ನೋಡ್ರಿ ಕಸ ಹಂಗೆ ಇರುತ್ತೆ, ಸೊಳ್ಳೆಗಳು ಈ ಪಾಟಿ ಇರುತ್ತೆ. ಹೇಳಿದ್ರೆ ಕೇರ್ ಮಾಡಲ್ಲ ಅಷ್ಟೇ, ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ ಅಷ್ಟೇ, ಬೇರೆ ಏನೂ ಇಲ್ಲ. ಮನೇಲಿ ಕಕ್ಕಸ್ ನೀರೇ ಬರೋದು, ಬೇರೆ ಏನಿಲ್ಲ.
ಈಗ ತಾವ್ ಹೇಳಿದ್ರಿ ಮನೆಯಲ್ಲಿ ಕಕ್ಕಸ್ ನೀರ್ ಬರುತ್ತೆ ಅಂತ ಹೇಳಿ.
ಚೇಂಬರ್ದು ಎಲ್ಲ ಹೊಡ್ಕೊಂಬರೋದು, ಫುಲ್ ಬರುತ್ತೆ ಚೇಂಬರ್ದು.
ಈಗ ಮಕ್ಳಿರ್ತವೆ ಮನೇಲಿ, ತಾವುಗಳಿರ್ತೀರಾ, ಹೆಣ್ಮಕ್ಳಿಗೆ ಸಮಸ್ಯೆಗಳಿರ್ತವೆ, ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಈಗ ಚೇಂಬರ್ ನೀರ್ ಮನೇಲಿ ಬರೋದ್ರಿಂದ ನಿಮ್ಗೆ ಆರೋಗ್ಯದ ಮೇಲೆ ಏನೆಲ್ಲ ಪ್ರಾಬ್ಲಮ್ಗಳಾಗ್ತಿದಾವೆ?
ಹೌದು, ಆಗ್ತೈತೆ. ಮೈ ಹುಷಾರಿಲ್ಲ, ಒಂದು ಆವತ್ತು ನೀರು ಬಂದಿದ್ದರಿಂದ ಮೈ ಹುಷಾರಿಲ್ಲ. ಅದು ವಾಸನೆ ಅಲ್ವಾ ನಮ್ಗೆ ಇಡ್ತಾರೆ. ಅಲ್ಲಿ ಚೇಂಬರ್ ಕ್ಲೀನ್ ಮಾಡ್ಬಿಟ್ರೆ ಹೋಗುತ್ತೆ, ಅವ್ರು ಮಾಡ್ತಾ ಇಲ್ಲ ಅಷ್ಟೇ ಇಲ್ಲಿ ಪ್ರಾಬ್ಲಮ್.
ಮಳೆ ನೀರೆಲ್ಲ ಮಳೆ ಬಂದ್ರೆ ಹೆಂಗೆ?
ಅದೇ ಎಲ್ಲ ಎರಡು ಸೇರಿ ಒಳಗಡೆ ಬರುತ್ತೆ.
ಹಾಗಿದ್ರೆ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಯಾರು ಮಾಹಿತಿ ತಿಳಿಸೇ ಇಲ್ವಾ?
ತಿಳಿಸಿದೀವಿ, ಹೋದ್ರು.
ಬಂದ್ರು ನೋಡಿದ್ರು ಹೋದ್ರು,
ಏನ್ ಹೇಳ್ತಾರೆ?
ಮಾಡೋಣ, ಮಾಡ್ತೀವಿ.
ಓಕೆ, ಈಗ ಮಳೆ ಬಂದ್ರೆ ತಾವೇನ್ ಪ್ರಾಬ್ಲಮ್ಸ್ ನ ಅನುಭವಿಸ್ತೀರಾ?
ಅದೇ ಬ ಮನೆ ಒಳಗಡೆ ನೀರು ಬಂದ್ಬಿಡ್ತಾ ನೀರು ಬಂದ್ಬಿಡ್ತಾ ಅಂತ ಭಯ
ಸಲೀಸಾಗಿ ಹೋಗೋ ಥರ ಮಾಡ್ಕೊಡಿ ಅಷ್ಟೇ, ಬೇರೆ ಏನು ಬೇಡ.
ಅಷ್ಟೇ.
ಈಗ ನನ್ನ ಪ್ರಶ್ನೆ ಏನು ಗೊತ್ತಾ, ನೀವೆಲ್ಲ ಅಧಿಕಾರಿಗಳಿಗೆ ಹೇಳ್ತೀರಾ, ಅಧಿಕಾರಿಗಳು ಮಾಡೋದಿಲ್ಲ. ಹಾಗಾದ್ರೆ ಅಧಿಕಾರಿಗಳು ಅಂತ ಅನ್ಸ್ಕೊಂಡಿರೋರು ಜನ ಜನರ ಸಮಸ್ಯೆನ ಕೇಳ್ತಿದಾರ ಅಂತ ತಮ್ಗೆ ಅನ್ಸುತ್ತಾ ಮೇಡಮ್?
ಇಲ್ಲ, ನನ್ಗನ್ಸಲ್ಲ.
ಯಾಕೆ?
ಹೇಳಿದ್ರೆ ಬಂದು ಮಾಡ್ಕೊಡ್ಬೇಕು, ಅದಕ್ಕೆ ಅಧಿಕಾರ ಇರೋದು.
ಆ ಟೈಮ್ಗೆ ಬರ್ತಾರೆ ಮೇಡಮ್, ನೋಡ್ತಾರೆ. ಅವ್ರಿಗೆ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡ್ಬಿಟ್ಟು ಹೋಯ್ತಾರೆ ಅಷ್ಟೇ.
ಹೋಗ್ತಾರೆ.
ಓಕೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಶಾಂತ.
ತಾವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಾನು ನಲವತ್ತೈದು ಅರವತ್ತು ಅರವತ್ತು ಐವತ್ತು ವರ್ಷದಿಂದ ಇದೆ
ಐವತ್ತು ವರ್ಷದಿಂದ. ಐವತ್ತು ವರ್ಷದಿಂದಲೂ ಇದೇ ಸಮಸ್ಯೆಲ್ಲೇ ಇದ್ದೀರಾ?
ಇದೇ ಸಮಸ್ಯೆ.
ಕೇಳಿದ್ದು ಇಲ್ಲ ನೀವು, ಅವ್ರ ಅಧಿಕಾರಿಗಳು ಹೇಳಿಲ್ಲ.
ಹೇಳಿದ್ರೆ ಆಯ್ತು ಮಾಡ್ಕೊಡ್ತೀವಿ.
ಹಂಗಿದ್ರೆ ಓಟ್ ಹಾಕುವಾಗ ಓಟ್ ಕೇಳಕ್ ಬರ್ತಾರಾ?
ಹಾಂ, ಓಟ್ ಕೇಳಕ್ಕೆ ಬರ್ತಾರೆ, ಕೈ ಮುಕ್ಕೊಂಡು ಹಿಂಗೆ ಅನ್ಕೊಂಡು ಬರ್ತಾರೆ.
ಆವಾಗ ನೀವೆಲ್ಲ ಸುಮ್ನೆ ಹಾ, ಅದಕ್ಕೆ ನೀವು ಪ್ರತಿ ಉತ್ತರವಾಗಿ ನೀವು ಕೈ ಮುಕ್ಕೊಂಡ್ ಕಳ್ಸ್ಬಿಡ್ತೀರಾ?
ಏನು ಮಾಡೋದು, ನೀವು ಮಾಡ್ತೀಯಮ್ಮ, ಮಾಡ್ತೀವಿ ಮಾಡ್ತೀವಮ್ಮ ಅಂತಾರೆ ಅಷ್ಟೇ.
ಏನ್ ಮಾಡ್ತೀರಾ? ಹ್ಮ್, ಅಷ್ಟೇ. ಆಮೇಲೆ ಮಾಡಿಲ್ಲ, ವಾಪಸ್ ಬಂದಿಲ್ಲ.
ಆಮೇಲೆ ಮಾಡಲ್ಲ, ಬಂದಿಲ್ಲ. ನೋಡಿ, ಮಳೆ ಬಂದರೆ ಅಲ್ಲೊಂದು ಅಲ್ಲಿ ಕೆರೆ ನಿಂತ್ಕೊಂಡು ನಿಂತ್ಕೋತದೆ, ಇಲ್ಲಿ ನಿಂತ್ಕೋತದೆ, ಆಮೇಲೆ ಈ ಕಡೆ ಎಲ್ಲ ನಿಂತ್ಕೋತದೆ.
ಮೇಡಮ್, ಅಲ್ಲಿ ಹೈಟು, ಇಲ್ಲಿ ಹೈಟು, ಡೌನ್ ಅಲ್ಲಿ ಅಲ್ಲಿ
ಹ್ಞೂ, ಇಲ್ಲಿ ಆಯಿತು. ಆ ಮಣ್ಣು
ಹೇಳಿ ಮೇಡಮ್, ಏನು?
ಹೈಟು ಮೇಡಮ್, ಇಲ್ಲಿ ಹೈಟು ಮೇಡಮ್, ಇಲ್ಲಿ ಡೌನು.
ಫುಲ್ಲು ಶೂಟ್ ಮಾಡಿ, ಇಲ್ಲಿಂದ ಅಲ್ಲಿ ಗಂಟ ಮಾಡಿ.
ಇಲ್ಲಿ
ನೀವು ಅದು ಪರಿಹಾರ ಮಾಡಿಕೊಡಿ ಅಂತ ಕೇಳಿದ್ವಿ. ಅದಕ್ಕೆ ಇದು ಇದು ಹಿಂಗೈತೆ ಮೇಡಮ್ ಮೇಡಮ್ ಅದಕ್ಕೆ ಅವ್ರು ಅವರು ಏನು ಬೇಕಾದ್ರೂ ಮಾಡೋಕ್ಕಾಗಲ್ಲ.
ಆ ಎಮ್ ಎಲ್ ಎ ಬಂದ್ರು ಅದೇ ಮಾತು.
ಹ್ಞೂ ಹ್ಞೂ
ಓಕೆ, ಈಗ ಮೇಡಮ್ ನಂದೊಂದು ಪ್ರಶ್ನೆ ಏನ್ ಗೊತ್ತಾ, ಈಗ ಈ ಇಷ್ಟೆಲ್ಲ ಆಯ್ತಲ್ವಾ, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ನೀವೆಲ್ಲ ಓಟ್ ಬಂದಾಗ ಅವ್ರು ಓಟ್ ಕೇಳ್ತಾರೆ, ನೀವು ಓಟ್ ಕೊಡ್ತೀರಾ, ಆಮೇಲೆ ಅವ್ರು ಮಾಡ್ತೀವಿ ಅಂತಾರೆ, ಮುಗ್ಸೋಗುತ್ತೆ.
ಎಮ್ ಎಲ್ ಎ ನಾವು ಓಟೇ ಹಾಕಲ್ಲ ಮೇಡಮ್.
ನಲ್ವತ್ತು ವರ್ಷದಿಂದಲೂ ತಾವು ಹಿಂಗೆ ಇದ್ದೀರಾ, ಯಾಕೆ ಹೋಗಿ ನೀವು ಅವ್ರಿಗೆ ಓಟ್ ಕೇಳಕ್ ಬಂದಾಗ ಸುಮ್ನೆ ಇರ್ತೀರಾ?
ಅದು ಹೈಟ್ ಇದೆ, ಇದು ಅಲ್ಲಿ ಹೈಟ್ ಇದೆ ಮೇಡಮ್, ಇಲ್ಲಿ ಹೈಟ್ ಇದೆ, ಇದು ಡೌನ್ ಇದೆ, ಇಲ್ಲಿ ಮಾಡೋಕ್ಕಾಗಲ್ಲ ಅಂತಾನೆ ಹೇಳ್ಬಿಟ್ರು ಡೈರೆಕ್ಟಾಗಿ.
ಹಂಗಾದ್ರೆ ಈ ಸಮಸ್ಯೆಗೆ ಪರಿಹಾರನೇ ಇಲ್ಲ, ಅಧಿಕಾರಿಗಳಿಗೆ ಸಮಸ್ಯೆನೆ ಕಾಣ್ತಾ ಇಲ್ಲ ಅಂತ ಆಯ್ತು ಒಂದ್ ರೀತಿಲೆ.
ಇಲ್ಲ, ಅವರು ಡೈರೆಕ್ಟಾಗಿ ಹಿಂಗೆ ತೋರಿಸ್ಬಿಟ್ರು, ತೋರಿಸಿದ್ರು ಅವ್ರು
ಯಾರು ತೋರಿಸಿದ್ದು? ಯಾರು ನಿಮ್ಮ ಎಂ ಎಲ್ ಎ
ಬಂದವರು
M L A Gundu Rao.
ಅವ್ರು ಯಾರು?
Dinesh Gundu Rao.
Dinesh Gundu Rao sir.
ಹ್ಞೂ
Okay, ಹೇಳಿ ಮೇಡಮ್ ಈಗ.
ಹ್ಞೂ ಈ ಮಣ್ಣು ಎತ್ತಲ್ಲ ಎತ್ಸಲ್ಲ ಮೇಡಮ್, ಈ ಮಣ್ಣು ಎತ್ಸಲ್ಲ, ಮೋನು ಮಣ್ಣು ಎತ್ಸಲ್ಲ. ಆ ಮಳೆ ಬಂದಾಗ ಏನೈತೆ, ಡ್ರೈನ್ ಹೊಡೆದ್ಬಿಟ್ಟು ಮನೆಗೆಲ್ಲ ತುಂಬ್ಕೋತದೆ.
ಓಕೆ,
ಹೇಳಿದ್ರೆ ಆಯ್ತಮ್ಮ ಮಾಡ್ತೀವಿ ಮಾಡ್ತೀವಿ ಅಂತಾರೆ.
ಈಗ ಹೆಣ್ಮಕ್ಳು ಇರ್ತೀವಮ್ಮ ನಾವು, ನಮ್ಗೆ ಸಾಕಾಗಷ್ಟು ಸಮಸ್ಯೆಗಳಿರ್ತವೆ, ನಿಮಗೂ ಗೊತ್ತು ನನಗೂ ಗೊತ್ತು. ಮಳೆ ಬಂದಾಗ ಮನೆಗ್ ನೀರ್ ನುಗ್ದಾಗ ಗಲೀಜ್ ನೀರು, ಗಟರ್ ನೀರು, ಜೊತೆಗೆ ಮನೇಲಿ ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ.
ಅವರೇ ಬಂದು ನೋಡ್ಕೊಂಡು ಹೋಯ್ತಾರಲ್ಲ ಮೇಡಮ್, ಮೂರು ಗಂಟೆ ಎರಡು ಗಂಟೆ ಬಂದು ನೋಡ್ಕೊಂಡು ಹೋಯ್ತಾರಲ್ಲ ಅವರೇ.
ನಾಲ್ಕು ಗಂಟೆ ರಾತ್ರಿಗೆ ಬಂದರು,
ಹ್ಞೂ, ಬಂದು ನೋಡ್ಕೊಂಡು ಎಲ್ಲ ನೋ ಹೋದ್ರು. ಬೆಳಗ್ಗೆ ಮತ್ತೆ ಬಂದರು, ಟಿಫನ್ ಕೊಟ್ಟರು, ಹೋದರು.
ನಿಮ್ಗೆ ಏನಾದ್ರು ಪರಿಹಾರ ಅನ್ನುವಂಥದ್ದು ಏನಾದ್ರು ಕೊಡ್ತಾರೆ?
ಎಂಥದ್ದಿಲ್ಲ ಮೇಡಮ್, ಬಂದು ನೋಡ್ಕೊಂಡು ಹೋದ್ರು ಅಷ್ಟೇ, ಊಟ ಮಾತ್ರ ಕೊಟ್ಟರು.
ಊಟ ಕೊಟ್ಟರು ಮೂರು ದಿವಸ.
ಊಟ ಕೊಡ್ತಿದ್ದಾರೆ.
ಹ್ಞೂ,
ಅಂದ್ರೆ ಅಧಿಕಾರಿಗಳು ಅಂತ ಅನ್ಸ್ಕೊಂಡಿರೋರು ಯಾವಾಗ ಸಮಸ್ಯೆಗಳು ಎದ್ದು ಕಾಣ್ತಾವೋ ಆವಾಗ ಅಧಿಕಾರಿಗಳು ಪ್ರತ್ಯಕ್ಷ ಆಗ್ತಾರೆ, ಆದ್ರೆ ಪರಿಹಾರ ಮಾತ್ರ ಇಲ್ಲಿವರೆಗೂ ಸಿಕ್ಕಿಲ್ಲ. ಹೌದು. ಈಗ ಮೇಡಮ್ ಇದೆಲ್ಲ ಸಮಸ್ಯೆಗಳು ಏರಿಯಾದ ಒಂದ್ ಕಡೆಗಾದ್ರೆ, ಈಗ ಎಲ್ಲದ್ರ ರೇಟ್ಗಳು ಜಾಸ್ತಿ ಮಾಡ್ತಾ ಇದಾರೆ ಗೊತ್ತಾ? ಎಲ್ಲಾ ವೆಜಿಟೇಬಲ್ಸ್ ಗಳಾಗಿರ್ಬೋದು, ಹಾಲಿಂದಾಗಿರ್ಬೋದು, ಗ್ಯಾಸ್ ರೇಟ್ಗಳು, ಈ ಎಲ್ಲದ್ರ ಬೆಲೆ ಜಾಸ್ತಿ ಮಾಡೋದ್ರಿಂದ ನಿಮ್ ಜೀವನದ ಮೇಲೆ ಎಷ್ಟು ಹೊರೆ ಬೀಳ್ತಿದೆ? ಜೀವನ ನಡ್ಸಕ್ ಆಗ್ತಿದ್ಯಾ?
ಸಂಭಾಳಿಸ್ಕೊಂಡು ಹೋಗ್ಲೇಬೇಕು ಮೇಡಮ್.
ಹಾಗೆ ಸಂಪಾದಿಸ್ಕೊಂಡು ಹೋಗ್ಬೇಕು ಅಷ್ಟೇ.
ಹತ್ತು ಜನಕ್ಕೆ ಆಗಿದೆ, ಎಲ್ಲಾರ್ಗೂ ಆಗಿದೆ, ನಮ್ಮ ಪಾಡಲ್ವಾ?
ನಮ್ಗೂ ಆಯ್ತು ಅದೇ. ಹ್ಮ್,
ನಮ್ದೊಬ್ಬರದೇ ಪ್ರಾಬ್ಲಮ್ ಅಂತ ಹೇಳಕ್ ಆಗಲ್ವಲ್ಲ ಮೇಡಮ್, ಅಲ್ವಾ?
ಓಕೆ, ಹೌದು ಹೌದು ಮೇಡಮ್, ನೀವು ಹೇಳೋದ್ ನಾನು ಒಪ್ತೀನಿ.
ಹಾ,
ನಮ್ಮ ಜನಗಳಿಗಿರುವಂತಹ ಮನೋಭಾವ ಇದು ಏನಂತಂದ್ರೆ, ಹತ್ತು ಜನಕ್ಕಾಗುವಂತದ್ದು ನನಗೊಬ್ರಿಗೆ ಆಗ್ತಿದೆ ಅಂತ ಹೇಳಿ ಆ ಹತ್ತು ಜನರು ಮಾತಾಡದೆ ಸುಮ್ನಿರೋದೇ ಇವತ್ತು ಎಲ್ಲ ಒಂದ್ ಕಡೆ ಜನರ ಮೇಲೆ ಹೊರೆ ಆಗ್ತಿದೆ.
ಕರೆಕ್ಟ್ ಮೇಡಮ್, ಹೌದು. ಅದು ಹತ್ತು ಜನನು ಮಾತಾಡಿದ್ರೆ ಒಗ್ಗಟ್ಟಿನಿಂದ ಬಲ ಇದೆ, ಇಲ್ಲಿ ಒಗ್ಗಟ್ಟೇ ಇಲ್ಲಲ್ಲ, ಅದಕ್ಕೆ ಕೇಳ್ತಾರೆ.
ಓಕೆ, ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ರುಕ್ಮಿಣಿ ಅಂತ ಮೇಡಮ್.
ಏನ್ ನಿಮ್ ಸಮಸ್ಯೆ?
ಅದೇ ಮಾಮೂಲಿ ಇದು ರೋಡ್ ನೀರು ತುಂಬುತ್ತೆ, ಮನೆಗೆಲ್ಲ ತುಂಬಿಡುತ್ತೆ, ಬಟ್ಟೆ ರೇಸನ್ನು ಎಲ್ಲ ಹಾಳಾಯ್ತು.
ಹ್ಮ್ ಡೈಲಿ ಪ್ರಾಬ್ಲಮ್ಸ್ ಅನ್ಭವಿಸ್ತಿದ್ರೆ
ಮಾಡೋರು ಯಾರೂ ಇಲ್ಲ, ನೋಡ್ಕೋತಾರೆ, ಬರ್ತಾರೆ, ಹೋಯ್ತಾರೆ.
ಹಂಗಂದ್ರೆ ನೀವೆಲ್ಲ ಕೈಗೊಂಡ್ಕೊಂಡು ಕೂತ್ಬಿಟ್ಟಿದ್ದೀರಾ?
ಇನ್ನೇನು ಮಾಡೋದು, ಯಾರ ಹತ್ರ ಗುದ್ದಾಡೋದು ಹೋಗಿ? ಹ್ಞೂ
ನಿಮ್ಮ ಅಧಿಕಾರಿಗಳಂತ ಅನ್ಸ್ಕೊಂಡಿರೋ ಮಹಾನುಭಾವ್ರು ಇಲ್ವಾ?
ಅನ್ಸ್ಕೊಂಡಿರೋ ಬರ್ತಾರೆ, ನಾಲ್ಕು ದಿವಸ ಊಟ ಕೊಟ್ಟರು ಹೋದ್ರು ಅವ್ರ ಪಾಡ್ಗೆ ಅವರು.
ನಾಲ್ಕು ದಿನ ಊಟ ಮಾಡ್ಬೇಕು, ನೀವು ಆರಾಮ.
ಹ್ಞೂ ಆಗ್ಬಿಟ್ಟು ಮಾಮೂಲಿ ಇರಲಿ ಅಂತ ಹೋಗೋರೆ.
ಈಗ ನಲ್ವತ್ತು ವರ್ಷದಿಂದ ಈ ಸಮಸ್ಯೆ ಅಂತ ಕೇಳ್ತಿದ್ದೀರಿ, ಕೇಳ್ಪಟ್ಟಿದ್ದೀನಿ. ಐದು ವರ್ಷಕ್ಕೊಂದ್ಸಲ ಎಲೆಕ್ಷನ್ ಬರುತ್ತೆ, ಐದು ಐದು ವರ್ಷಕ್ಕೊಂದ್ಸಲ ಅಧಿಕಾರಿಗಳು ನಿಮ್ ಮನೆ ಹತ್ರ ಬರ್ತಾರೆ, ಅವ್ರ ಕೈ ಮುಗ್ದಾಗ ನೀವು ವಾಪಸ್ ಕೈ ಮುಗ್ಸಿ ಕಳ್ಸ್ಬಿಡ್ತೀರಾ. ಹಾಗಾದ್ರೆ ಯಾಕೆ ನೀವು ಅವ್ರಿಗೆ ಪ್ರಶ್ನೆ ಮಾಡಲ್ಲ?
ಮಾಡ್ತೀವಿ ಹೋಗ್ರಿ ಅಂತಾರಲ್ಲ, ನಮ್ದು ತಗೊಳ್ಳೋದಲ್ವಲ್ಲ ಮಾತುಗಳನ್ನ. ಹಾಂ,
ನೀವು ಪಟ್ಟು ಹಿಡಿದ್ರ ನೀವು ಮಾಡೋವರೆಗೂ ನಾವು ಓಟ್ ಹಾಕಲ್ಲ ಅಂತ?
ಆ ಥರ ಎಲ್ಲ ಏನು ಹೇಳಿಲ್ಲ, ಬಂದು ಮಾಡ್ಕೊಡ್ತೀವಿ ನಡೀರಿ ಅಂತಾರೆ. ಹ್ಞೂ ಒಂದು ನಾಲ್ಕು ದಿನ ಬರ್ತಾರೆ, ಹ್ಞೂ ಮಾಡ್ತೀನಿ ಅಂತಾರೆ ಅಷ್ಟೇ.
ಓಕೆ ಮೇಡಮ್, ನಿಮ್ಗೆ ಅನ್ಸುತ್ತಾ ಅಧಿಕಾರಿಗಳಂತ ಅನ್ಸ್ಕೊಂಡಿರೋರು, ಜನನಾಯಕರು ಅನ್ಸ್ಕೊಂಡಿರೋರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದಾರೆ ಅಂತ?
ಮಾಡ್ತೀವಿ ಅಂತಾರೆ, ಮಾಡ್ತೀವಿ, ಇನ್ನೇನು ಮಾಡ್ಬೇಕು ಮಾಡ್ತೀವಿ ಅಂತಾರೆ ಅಷ್ಟೇ.
ಅಷ್ಟೇ. ಅವ್ರ ಕೆಲಸ ಆದ್ಮೇಲೆ ಈ ಕಡೆ ತಿರುಗೂ ನೋಡಲ್ಲ ಹಂಗೆ.
ಅಮ್ಮ ರೇಸನು ಅಕ್ಕಿ ಬಟ್ಟೆ ಎಲ್ಲ ಹಾಳಾಗೋಯ್ತು.
ಅದೇ ಈಗ ನೋಡಿ, ದುಡಿಯೋದು
ತಲೆ ಭಾರ ಜ್ವರ, ಬ್ಯಾಟ್ರಿಗೆ ಫುಲ್ಲು ನೀರು ತುಂಬ್ಕತ್ತು. ಹ್ಞೂ ಮಿಷಿನ್ ಎಲ್ಲ ಹಾಳಾಗೈತೆ, ಸ್ಟೆಕ್ಕಾಗಿ ನಿಂತೈತೆ ಎರಡು ಮಿಷಿನು.
ಹುಡುಗರು ಕಂಪ್ಯೂಟ್ರು ಲ್ಯಾಪ್ಟಾಪು ಎಲ್ಲ ಹೋಗೈತೆ.
ಇವಾಗ ಯಾರಿಗೂ ಕೆಲಸ ಇಲ್ಲ ನಮಗೆ, ಕೆಲಸನೇ ಇಲ್ಲ ನಮಗೆ, ಹಂಗೆ ಕೂತ್ಕೊಂಡಿದೀವಿ ನಾವು. ಎಷ್ಟು ಲಾಸ್ ಆಗಿರ್ಬೋದು ಗೊತ್ತಾ? ಕರೆಂಟು ಹೋಗ್ಬಿಟ್ಟಿತ್ತು ಇದರಿಂದ ಕೆಟ್ಟ.
ಆಗಿ ಒಂದು ತಿಂಗಳಾಗ್ತೈತೆ, ಯಾವ
ಆ ತೊಟ್ಟಿಗೆಲ್ಲ ತುಂಬಿಟ್ಟೈತೆ, ಬಾತ್ರೂಮ್ ನೀರು ತೊಟ್ಟಿಗೆಲ್ಲ ತುಂಬಿಟ್ಟೈತೆ.
ಯಾರು ಇಲ್ಲ ಮೇಡಮ್, ಬಂದು ಬರ್ಕೊಂಡೋಗಿದ್ದು ಅಷ್ಟೇ ಅವರು. ಇನ್ನೂವರೆಗೂ ಈ ಕಡೆ ಅಡ್ರೆಸ್ ಇಲ್ಲ.
ಕರೆಂಟ್ ಸಾಕು ಹೊಡೆದೈತದೆ ನಮ್ಗೇನೆ ಹೊಡಿತು.
ಯಾರಿಗೆ? ಓಕೆ
ಹ್ಞೂ ವರ್ಕ್ ಮಾಡೋರ್ಗೆಲ್ಲ ಕರೆಂಟ್ ಸಾಕು ಹೊಡೆದೈತೆ.
ಅಲ್ಲಿ ಕಂಬ ಐತೆ,
ಕಂಬನೂ ಸರಿಗಿಲ್ಲ. ಈ ಕಂಬಕ್ಕೆ ಹೇಳಿ ಬರ್ಕೊಟ್ಟು ಸೈನು ಹಾಕೊಟ್ಟಿದೀವಿ, ಐತೆ ಕಂಬ.
ಕಂಬನೂ ಸರಿಗಿಲ್ಲ, ಕಂಬನೂ ಸರಿಗಿಲ್ಲ.
ಓಕೆ ಮೇಡಮ್, ಈಗ ಇಷ್ಟೆಲ್ಲ ಸಮಸ್ಯೆಗಳಾದ್ರೂ ಸಹ ಅಧಿಕಾರಿಗಳು ನೋಡ್ತಾ ಇಲ್ಲ.
ಹ್ಞೂ ನೋಡ್ತಾ ಇಲ್ಲ,
ಇದ್ರ ಮಧ್ಯದಲ್ಲಿ ಈಗ ಪ್ರತಿ ಸಲ ಮಳೆ ಬಂದಾಗ್ಲೂ ಸಹ ನಿಮ್ಮ ವಸ್ತುಗಳೆಲ್ಲ ಹಾಳಾಗ್ತವೆ, ಅದಕ್ಕೆಲ್ಲ ತಾವು ದುಡ್ಡು ಕೊಟ್ಟು ಮತ್ತೆ ತಗೋಬೇಕು, ಜೊತೆಗೆ ಎಲ್ಲದ ರೇಟ್ಗಳು ಜಾಸ್ತಿ ಆಗ್ತಿದೆ.
ಹಾಳಾಗಿದೆ. ಹ್ಞೂ ತಗೋಬೇಕು, ಕಷ್ಟ ಮೇಡಮ್ ಅವರೇ, ತಗೋಬೇಕು, ಕಷ್ಟ. ಏನ್ ಮಾಡೋದು, ಸಾಲ ತಗೋಬೇಕು, ಕಟ್ಕೋಬೇಕು, ಮಾಡೋ ಥರ ಮಾಡ್ಬೇಕು.
ಈ ಹೊಸ ಸಂಸಾರ ಮಾಡ್ದಂಗೆ ಆಯ್ತು ಮಳೆ ಬಂದ್ರೆ.
ಏಕೆ ಸರ್ಕಾರ ಇಲ್ವಾ ನಿಮ್ ಸಾಲಕ್ಕೆ?
ಸರ್ಕಾರ ಏನು ರೇಷನ್ ಕೊಟ್ಟವ್ರೆ, ಇನ್ನೇನು ಕೊಡ್ತಾರೆ?
ಇನ್ನೇನ್ ಕೊಡ್ತಾರೆ ಮೇಡಮ್?
ಏನ್ ಬೇಕಿತ್ತು ಸರ್ಕಾರದಿಂದ?
ಏ ಅದೇ ಮಾಮೂಲಿ ಇವಾಗ ಹೇಳ್ತಾ ಇಲ್ವಾ, ಅದೇನೆ ಮಾಡ್ತಾರೆ,
ಸರ್ಕಾರ ಏನಾದ್ರೂ ಜನರಿಗೋಸ್ಕರ ಕೆಲಸ ಮಾಡ್ತಾ ಇದೆಯಾ?
ಮಾಡ್ತಾರೆ ಅಂತಾರೆ. ಹ್ಮ್ ಅನಿಸ್ತೈತೆ.
ನಿಮಗ್ ಅನಿಸ್ತಿದ್ಯಾ?
ಇದು ಎರಡು ಸಾವಿರ ಕೊಡ್ತಾರಲ್ಲ ಗೃಹಲಕ್ಷ್ಮಿದು, ಅದು ರೇಷನು, ಇನ್ನೇನು ಮಾಡ್ತಾರೆ?
ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಓಡ್ ಹೋಗ್ ಬಂದ್ರಿ?
ಹ್ಞೂ ಹೋಗಿದ್ದೀವಿ ಹೋಗಿದ್ದೀವಿ ಮಾದಪ್ಪನ ಬೆಟ್ಟ, ಧರ್ಮಸ್ಥಳ.
ಎಲ್ಲೆಲ್ಲಿ ಹೋಗಿದ್ರಿ? ಓಕೆ, ಫ್ರೀ ಬಸ್ಸಲ್ಲಿ ಫುಲ್ ಆರಾಮ ಜಾಲಿ ಜಾಲಿಯಾಗಿ ಸುತ್ತಾಡ್ಕೊಂಡ್ ಬಂದಿದ್ದೀರಾ ಅಂತ ಆಯ್ತು.
ಹ್ಮ್ ಅದಿದ್ರೆ ಸಾಕು, ಹೊಟ್ಟೆ ತುಂಬ್ದಂಗೆ. ಫಸ್ಟ್ ಈ ಕೆಲಸ ಮಾಡ್ರಿ ಅಂತ ಹೇಳಿ ಮೇಡಮ್ ಅವರೇ.
ಮೇಡಮ್, ನಮ್ಗೆ ಇದು ಬೇಡ, ಆ ಕಡೆ ಈ ಕಡೆ ಮಣ್ಣು ಸ್ವಲ್ಪ ಎತ್ತಿಸಿ, ಸ್ವಲ್ಪ ರೋಡಲ್ಲಿ ನೀರು ನಿಂತ್ಕೊಂಡಂಗೆ ಮಾಡಿ, ನಮ್ಗೆ ಅಷ್ಟೇ ಇದು.
ನಾಲ್ಕು ಜನಕ್ಕೆ ಆಗೋ ಥರ ಒಳ್ಳೇದು ಮಾಡಿ, ನಾಲ್ಕು ಜನಕ್ಕೆ ಒಳ್ಳೇದಾಗೋ ಥರ ಮಾಡಿ.
ಸಲೀಸಾಗಿ ನೀರ್ ಹೋಗಕ್.
ಸಲೀಸು ನೀರು ಹೋಗಂಗ್ ಮಾಡ್ಕೊಡಿ.
ಓಕೆ, ಇಲ್ಲಿ ಜನರಿಗೆ ಸಮಸ್ಯೆಗಳು ಮಾತ್ರ ತುಂಬಾ ಇದಾವೆ, ಅಧಿಕಾರಿಗಳು ಇಲ್ಲಿ ತಿರುಗಿ ನೋಡ್ತಾ ಇಲ್ಲ. ಇಲ್ಲಿ ನಮ್ ಜೊತೆ ಇನ್ನೊಬ್ರು ಮೇಡಮ್ ಇದಾರೆ, ಅವ್ರನ್ನ ಮಾತಾಡ್ತೀನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ರತ್ನ ಅಂತ.
ನಿಮ್ದು ಸೇಮ್ ಪ್ರಾಬ್ಲಮ್?
ಸೇಮ್ ಪ್ರಾಬ್ಲಮ್ಮು ಅಲ್ಲಿ ನೋಡ್ರಿ, ಕೊಚ್ಚೆಲಿ ಹೆಂಗ್ ಇದೈತೆ, ಬದಿ ಹುಳ ಹೆಂಗೆ ಇದಾಗೈತೆ ನೋಡ್ರಿ. ಅದು ಮಕ್ಳಿಗೆ ಇನ್ಫೆಕ್ಷನ್ ಆದ್ರೆ ಎಷ್ಟು ಕಾಯಿಲೆ ಬರುತ್ತೆ ಗೊತ್ತಾ?
ಕುಡಿಯೋ ನೀರ್ದು ತೊಂದರೆ ಆಗಿದೆ
ಅದು ಆ ಬದಿನೇ ಎತ್ತಾಕಿಲ್ಲ ಅವರು ಮಳೆ ಬಂದು. ಇವಾಗ ಮಳೆ ಬಂದ್ರು ನೋಡ ನೀರು ಹೋಗಲ್ಲ, ಅಲ್ಲಿ ಸ್ಟ್ರೆಕ್ ಆಗುತ್ತೆ.
ನೋಡಿ. ಇಲ್ಲಿ ಸೊಳ್ಳೆ
ಆ ಸ್ಟ್ರೆಕ್ ಆದ್ರೆ ಇಲ್ಲೆಲ್ಲ ತುಂಬುತ್ತೆ. ಅದು ಎತ್ತಾಕ್ಸೇ ಇಲ್ಲ ಅವರು. ಎಷ್ಟು ದಿವಸ ಆಯ್ತು ಎತ್ತಾಕಿಲ್ಲ.
ಎಷ್ಟು ದಿವಸ ಆಗಿರ್ಬೋದು?
ಆಯ್ತು, ಮಳೆ ಬಂದಾಗಿಂದನೂ ಎತ್ತಾಕಿಲ್ಲ ನೋಡಿ.
ಆಯ್ತು, ಒಂದ್ ತಿಂಗಳಾಯ್ತು ಮೇಡಮ್ ಅವರೇ.
ಎಷ್ಟು ಸ್ಟ್ರೆಕ್ ಆಗೈತೆ ಅಲ್ಲಿ ಮಣ್ಣು.
ಓಕೆ,
ಆ ಗ್ರೌಂಡ್ ಆಗುತ್ತೆ, ಮಳೆ ಬಂದಾಗ ಗ್ರೌಂಡ್ ಆಗುತ್ತೆ, ನಮ್ಗೆ ಮುಟ್ಟಕ್ಕಾಗಲ್ಲ.
ಮಿಷಿನ್ಗೆ ಕರೆಂಟೇ ಹೊಡೆದೈತೆ ನೋಡ್ರಿ, ಅವರು ನೋಡಿರೋದು.
ಅದನ್ನ ನಾವೇ ಕಟ್ಕೊಂಡಿರೋದು, ಅದು ಫುಲ್ ಪ್ಯಾಕ್ ಮಾಡಿರೋದು. ಅದು ಇದ್ ತಂದು ಇದಕ್ಕೆ ನಾವು ಕರೆಂಟ್ ಪ್ಯಾಕ್ ಮಾಡಿರೋದು.
ಇದಕ್ಕೆ ನೀವು ಕರೆಕ್ಟ್.
ಯಾರ ಮಕ್ಳು ಇಕ್ಳು ಹಿಂಗ್ ಮುಟ್ಬಿಟ್ರೆ ಮಳೆ ಬಂದಾಗ ಶಾಕ್ ಆಗುತ್ತೆ ಅಂದ್ಬಿಟ್ಟು ನಾವು ಪ್ಯಾಕ್ ಮಾಡ್ಕೊಂಡಿದೀವಿ.
ಓಕೆ, ಒಂದ್ಸಲ ನಾವು ಅದನ್ನ ನೋಡೋಣ ಯಾವ ರೀತಿಯಾಗಿದೆ. ನೀವು ನೋಡ್ತಾ ಇರ್ಬೋದು. ಒಂದ್ಸಲ ನಮ್ಮ ಕ್ಯಾಮ್ರಾ ಜರ್ನಲಿಸ್ಟ್ ಅವರು ಅದನ್ನ ಝೂಮ್ ಹಾಕ್ತಾರೆ, ನೀವು ಗಮನಿಸಬಹುದು ಯಾವ ರೀತಿಯಾಗಿ ಇದು ಈ ಕಂಬನ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ.
ಅದನ್ನ ಅದನ್ನ ನಾವು ಕಟ್ಟಿರೋದು. ಅದು ಅದನ್ನ ಹೇಳಿದೀವಿ ಕಂಬ ಚೇಂಜ್ ಮಾಡ್ಕೊಡಿ ಅಂತ.
ಮೇಡಮ್, ಇದು ಕಂಬದ್ದು ವ್ಯವಸ್ಥೆ ಹೆಂಗ್ ಮಾಡಿರೋದು?
ಅದು ಒಂಚೂರು ಮನೆಗೆ ಕಡೆ ಬಿದ್ರೆ ಮನೆ ಗ್ರೌಂಡ್ ಆಗ್ಬಿಡುತ್ತೆ ಫುಲ್ಲುನು. ಅದು
ಅಲ್ಲ, ಇದು ಕಂಬಕ್ಕೆ ನೀವೇ ವ್ಯವಸ್ಥೆ ಮಾಡಿದ್ರೆ ಹೆಂಗೆ?
ನಾವೇ ಮಾಡಿರೋದು, ನಾವೇ ಮಾಡಿರೋದು.
ಇವಾಗ ಇವಾಗ ವ್ಯವಸ್ಥೆ ಮಾಡಿದ್ರು ನೆನ್ನೆ ಮೇಡಮ್ ಅವರೇ.
ಯಾರಾದ್ರೂ ಮುಟ್ಟಿದಾರಾ ಏನು ಏನಾದ್ರು ಸಮಸ್ಯೆ ಆಯ್ತಾ?
ಅದು ಗ್ರೌಂಡ್ ಗುಯ್ ಅಂತದೆ ಮುಟ್ಟಿದ್ರೆ.
ಓಕೆ
ಚಿಕ್ಕ ಚಿಕ್ಕ ಮಕ್ಳು ಬೇರೆ ಅವ್ರೆ.
ನೀವು ಗಮನಿಸಬಹುದು ಆ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಒಂದು ಕರೆಂಟ್ ಕಂಬಕ್ಕೆ ಕೇಬಲ್ಗಳು ಸುತ್ತಾಕೊಂಡಿದಾವೆ ಅಂತ ಹೇಳಿ. ತುಂಬಾ ವರ್ಷದಿಂದಲೂ ಇದೇ ವ್ಯವಸ್ಥೆ ಈ ಕಂಬಕ್ಕೆ ಮತ್ತೆ ಈ ಏರಿಯಾದಲ್ಲಿ ಕಂಡು ಬರ್ತಾ ಇರುವಂತದ್ದು. ಯಾವುದೇ ಅಧಿಕಾರಿಗಳು ಇಲ್ಲಿ ಬಂದ್ರು ಸಹ ತಿರುಗಿ ಈ ಕಂಬದ ಕಡೆ ನೋಡಲ್ಲ.
ಬ್ಯಾಟ್ರಿ ಬ್ಯಾಟ್ರಿ ಮಿಷಿನ್ಗಳೆಲ್ಲ ನಿಂತೋಗೈತೆ, ದೊಡ್ಡ ಮಿಷಿನ್ ಎಲ್ಲ ನಿಂತೋಗೈತೆ.
ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಮನೆಯವ್ರಿರ್ತಾರೆ, ಅದ್ರ ಜೊತೆಗೆ ಮಳೆ ಬಂದ್ರು ಸಾಕು ಇದು ಸಂಪೂರ್ಣವಾಗಿ ಜಲಾವೃತಗೊಳ್ಳುತ್ತೆ. ಆದ್ರೂ ಸಹ ಅಧಿಕಾರಿಗಳು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅವಶ್ಯಕತೆ ಇದೆಯಾ ಅನ್ನುವಂತ ಪ್ರಶ್ನೆ. ಯಾಕಂದ್ರೆ ನಾವು ಪ್ರತಿದಿನ ಪ್ರತಿಯೊಂದು ಏರಿಯಾಗ ಹೋದಾಗ್ಲೂ ಸಹ ಜನರ ಗೋಳನ್ನ ಕೇಳ್ತಾ ಹೋಗ್ತೀವಿ. ಅವ್ರು ಹೇಳ್ತಾರೆ ಅಧಿಕಾರಿಗಳಂತ ಅನ್ಸ್ಕೊಂಡಿರೋ ಕೆಲ್ಸನೇ ಮಾಡ್ತಾ ಇಲ್ಲ ಅಂತ ಹೇಳಿ. ಹಾಗಾದ್ರೆ ನೀವುಗಳೆಲ್ಲ ಯಾಕೆ, ನಿಮ್ಗೆ ಯಾಕೆ ಅಧಿಕಾರಿ ಅನ್ನುವಂತ ಪಟ್ಟ ಯಾಕೆ ಅನ್ನುವಂಥದ್ದು ನಿಜಕ್ಕೂ? ಮೇಡಮ್, ಈಗ ಇಲ್ಲೆಲ್ಲ ಮಕ್ಳು ಓಡಾಡ್ತವೆ, ಸೊ ಯಾರಾದ್ರೂ ಮಕ್ಳು ಏನಾದ್ರೂ ಅನಾಹುತಗಳಾಗಿದಾವ ಹೇಗೆ?
ಮಕ್ಳು ಅನಾಹುತ ಆಗಿಲ್ಲ, ಅದಕ್ಕೇನೆ ಆಗುತ್ತೆ ಅಂತಾನೆ ನಾವು ಕಟ್ಟಿದೀವಿ. ನಾವು ಹೇಳು ಇದೀವಿ ಈ ತರ ಆಗುತ್ತೆ, ಗ್ರೌಂಡ್ ಆಗುತ್ತೆ ಸರ್, ಈ ತರ ಮುಟ್ಟಿದ್ರೆ ಹಿಂಗ ಆಗುತ್ತೆ ಅಂತಾನು ನಾವ್ ಎಲ್ಲರಿಗೂ ಹೇಳಿದೀವಿ. ಅದು ಸೈನ್ ಮಾಡಿಸ್ಕೊಂಡು ಹೋದ್ರು ಪೇಪರ್ ತಂದು ತಿರ್ಗಾ ಮತ್ತೆ ಏನು ಮಾಡೇ ಇಲ್ಲ, ಹಂಗೇ ಐತಿ ಅದು.
ಓಕೆ, ಈಗ
ಅದು ಏನಾರು ಒಂಚೂರು ಮಿಸ್ ಆಗಿ ಅದು ಒಂದೊಂಚೂರು ಆ ಬಿಲ್ಡಿಂಗ್ ಹಿಂಗಾದ್ರೂ ಎಷ್ಟು ಗ್ರೌಂಡ್ ಆಗುತ್ತೆ, ಎಷ್ಟು ಚೆನ್ನಾಗಿ ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಅದು ಅದು ನೋಡೇ ಇಲ್ಲ ಅವ್ರು. ನಾವು ಹೇಳ್ತಾನೆ ಇದೀವಿ, ಅವ್ರು ಕೇಳ್ತಾನೆ ಅವ್ರು.
ಓಕೆ, ಈಗ ಮಳೆ ಬಂದಾಗ ಅದಕ್ಕೆ ನೀರ್ ತಾಕಿದ್ರೆ ಸಾಕು.
ಅದು ಸ್ಟ್ರೆಕ್ ಆಗೈತೆ ನೋಡ್ರಿ, ಅದ್ ತೆಗೆದು ಅಲ್ಲಿ ನೋಡ್ರಿ ಹೆಂಗಾಗೈತೆ ಅಂತ.
ಇಲ್ಲಿ ನೋಡ್ರಿ ಮೇಡಮ್ ಅವರೇ, ನೀರು ಸ್ಟೆಕ್ ಆಗಿ ಇಲ್ಲ.
ಅವ್ರು ಎಲೆಕ್ಷನ್ ಟೈಮ್ಗೆ ಏನ್ ಮಾಡ್ತಾರೆ ಗೊತ್ತಾ? ಎಲ್ಲ ಕ್ಲೀನ್ ಮಾಡಿಸ್ತಾರೆ. ಅವಾಗ ಚೆನ್ನಾಗಿರುತ್ತೆ.
ಹಾ, ಆವಾಗ
ಅವಾಗ ಅವಾಗ ನೀರ್ ತುಂಬಲ್ಲ, ಅವಾಗ ನೀರ್ ಬರುತ್ತೆ, ನೀರ್ ಪ್ರಾಬ್ಲಮ್ ಇರಲ್ಲ.
ಇಲ್ಲಿ ನೋಡಿ ಮೇಡಮ್ ಅವರೇ, ಗಾಡಿಗಳು ನಮ್ದು ಗಾಡಿಗಳು ಹೋಯ್ತು.
ಎಸ್, ನಾವು ಇಲ್ಲಿ ಇಲ್ಲಿ ಮೊಬೈಲ್ ಅಲ್ಲಿ ಸಹ ಗಮನಿಸಬಹುದು. ಆಗುತ್ತಾ?
ಸೊ ಈ ರೀತಿಯಾಗಿ ನೀರ್ ಸಂಪೂರ್ಣವಾಗಿ ಇಲ್ಲಿ ತುಂಬಿಕೊಳ್ಳುತ್ತೆ ಅಂತ ಹೇಳ್ತಿದ್ದೀರಾ.
ತುಂಬುತ್ತೆ, ಚಕ್ ಅಂತ ತುಂಬುತ್ತೆ.
ಮೇಡಮ್, ಗಾಡಿಗಳು ನಿಲ್ಸ್ಬಿಟ್ರೆ
ಒಂದ್ ಸ್ವಲ್ಪ ನೀರು ಇದ್ರೂನು ಇಲ್ಲಿವರೆಗೂ ನೀರು ಬರುತ್ತೆ. ಜಾಸ್ತಿ ಉಯ್ದ್ರೆ ಇಲ್ಲಿವರೆಗೂ ಬರುತ್ತೆ ನೀರು.
ಮೇಡಮ್, ಈಗ ಏನ್ ಗೊತ್ತಾ, ಚಿಕ್ಕ ಚಿಕ್ಕ ಮಕ್ಳಿದಾವೆ, ಇಂತಹ ಗಟರಲ್ಲಿ ತಾವು ಬದುಕ್ತಾ ಇದ್ದೀರಾ, ಹೇಗೆ ಮೇಡಮ್?
ಹ್ಮ್
ವಾಸನೆ ಬರುತ್ತೆ.
ವಾಸನೆ ಬರುತ್ತೆ. ಈ ಹುಳಗಳು ಹೆಂಗೆ ಹೆಂಗ ಇದ್ ಮಾಡ್ತೈತ್ ನೋಡ್ರಿ. ಅಲ್ಲಿ ಹೆಂಗ್ ಕ್ಲೀನಾಗಿ ಕಾಣಿಸುತ್ತೆ. ಬೊಗ್ ನೋಡಿದ್ರೆ ಹುಳಗಳು ಹೆಂಗ್ ಅಳ್ಳಾಡ್ತೈತೆ ಗೊತ್ತಾ ಅಲ್ಲಿ. ಆ ಬದಿ ಎತ್ತಿಲ್ಲ ಅವರು, ಬರೇ ಚೇಂಬರ್ ನೀರೇ ಸ್ಮೆಲ್ಲು.
ಚೇಂಬರ್ ನೀರೇ ಮೇಡಮ್ ಅವರೇ, ಚೇಂಬರ್ ನೀರೇ. ನಮ್ಮ ತೊಟ್ಟಿಗೆಲ್ಲ
ಈಗ ನೀವೆಲ್ಲ ಇಂತಹ ಗಲೀಜ್ ಇದ್ರ ಮಧ್ಯೆನೆ ಬದುಕ್ತಾ ಇದ್ದೀರಾ. ಈಗ ಊಟ ಮಾಡ್ಬೇಕು ಸಂದರ್ಭದಲ್ಲಿ
ಇನ್ ಏನ್ ಮಾಡಕ್ಕಾಗುತ್ತೆ? ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು, ಸಾಯಂಕಾಲ ಆದ್ರೆ ಮನೆಗೆ ಬರ್ಬೇಕು.
ಮನೆಗೆ ಬರಬೇಕು.
ಇನ್ ಎಲ್ಲೋಗಿ ಯಾರನ್ನ ಹೋಗಿ ಮೀಟ್ ಮಾಡಕ್ಕಾಗುತ್ತೆ ನಾವು? ಎಲ್ಲೋಗಕ್ಕಾಗುತ್ತೆ? ನಮ್ಗೆಲ್ಲ ಗೊತ್ತಿಲ್ಲ.
ತಿಂಗ್ ತಿಂಗಳು ಚೇಂಜ್ ಮಾಡೋಕ್ಕಾಗುತ್ತಾ ಮನೆಗಳನ್ನ ಹೇಳಿ ನೀವೇ?
ಎಲ್ಲೋಗ್ಬೇಕು, ಯಾರು ಕೇಳ್ಬೇಕು ಅಂತ ಗೊತ್ತಿಲ್ಲ.
ಅಂದ್ರೆ ನಿಮ್ಮ
ಎಲೆಕ್ಷನ್ ಟೈಮ್ ಬಂದಾಗ ನಾವು ಕರೆಕ್ಟಾಗಿರುತ್ತಲ್ವ, ನಾವು ಅವಾಗ ಕೇಳಕ್ಕೂ ನಮಗ್ ಬಾಯಿ ಇರಲ್ಲ. ಎಲ್ಲ ಕರೆಕ್ಟಾಗಿ ಮಾಡಿರ್ತಾರೆ ಅವಾಗ. ಗಲೀಜ್ ಎತ್ತಿರ್ತಾರೆ, ನೀರ್ ಚೆನ್ನಾಗಿ ಬಿಡ್ತಾರೆ ಕುಡಿಯೋಕೆ. ಅವಾಗ ಒಂದ್ ಟೈಮ್ ಅಲ್ಲ ಎರಡು ಟೈಮ್ ನೀರ್ ಬಿಡ್ತಾರೆ, ಎಲ್ಲ ಚೆನ್ನಾಗಿರುತ್ತೆ ಅವಾಗ.
ಓಕೆ ಅಂದ್ರೆ ಮೇಡಮ್ ತಾವೆಲ್ಲ ಒಪ್ಕೋತೀರಾ, ಎಲೆಕ್ಷನ್ ಟೈಮ್ ಬಂದ್ರೆ ಮಾತ್ರ ಅಧಿಕಾರಿಗಳು ಕೆಲಸಗಳು ಮಾಡ್ತಾರೆ,
ಅದಕ್ಕೆ ಚೆನ್ನಾಗಿ ಹಾ ಚೆನ್ನಾಗಿ ಮಾಡಿರ್ತಾರೆ, ಕ್ಲೀನಾಗಿರುತ್ತೆ ಅವಾಗ. ಅವಾಗ ನಾವು ಹೇಳ್ಕೊಳಕ್ಕೂ ಏನೂ ಇಲ್ಲ, ಏನೂ ಇರಲ್ಲ ಪ್ರಾಬ್ಲಮ್ ಅವಾಗ.
ಎಲ್ಲ ಕ್ಲೀನ್ ಮಾಡಿರ್ತಾರೆ.
ಎಲ್ಲ ಕ್ಲೀನಾಗಿ ಮಾಡಿರ್ತಾರೆ ಎಲೆಕ್ಷನ್ ಟೈಮಲ್ಲಿ.
ಓಕೆ, ಈಗ ಬೆಲೆ ಏರಿಕೆ ಒಂದಾಗಿದೆ ಮೇಡಮ್, ನಿಮ್ಗೆ ಎಷ್ಟು ಸಮಸ್ಯೆ ಆಗ್ತಿದೆ?
ಹ್ಮ್ ಸಮಸ್ಯೆ ಆಗುತ್ತೆ, ಏನ್ ಮಾಡೋಕ್ಕಾಗುತ್ತೆ? ತಂದಿರೋ ಸಂಬಳ ಅಲ್ಲಿಗೆ ಸರಿ ಹೋಗುತ್ತೆ, ಆ ಥರ ಆಗುತ್ತೆ. ಅಲ್ಲಿ ತಿನ್ಬೇಕು ಸಿಲಿಂಡ್ರಿಗೆ ಸಿ
ಸಿಲಿಂಡ್ರಿಗೆ ಸಿಲಿಂಡ್ರಿಗೆ ಜಾಸ್ತಿ, ಅಕ್ಕಿಗೆ ಜಾಸ್ತಿ, ಹ್ಮ್ ಟೊಮೆಟೊ ಇವಾಗ ಎಲ್ಲ ಪ್ರತಿಯೊಂದಕ್ಕೂ ಆಯಿಲ್ ಜಾಸ್ತಿ.
ಈಗ ಹೆಣ್ಮಕ್ಳಿಗೆ
ಹೇಳಿದ್ರೆ ಹೆಂಗ್ ಗೊತ್ತಾ,
ಹಾ
ಚಿನ್ನ ಅಂದ್ರೆ ತುಂಬಾ ಇಷ್ಟ, ಚಿನ್ನದ ಬೆಲೆ ಇದ್ರು ಜಾಸ್ತಿ ಆಗಿದೆ.
ಕನ್ಸೇ ಮರ್ತೋಗ್ಬಿಟ್ಟಿದೀವಿ.
ಚಿನ್ನದ ವಾಲನೇ ಇಲ್ವಲ್ಲ ಕಿವಿಗೆ ಚಿನ್ನಕ್ಕೆ.
ಚಿನ್ನ ತಗೋಬೇಕಂತ ಕನ್ಸಾಗ್ಬಿಟ್ಟೈತೆ, ಮರ್ತೋಗ್ಬಿಟ್ಟಿದೀವಿ.
ಅನ್ನಕ್ಕಿರೋ ಬೆಲೆ ಈಗ ಚಿನ್ನಕ್ಕೆ ಜಾಸ್ತಿ ಏರೋಗೋದಲ್ಲ, ಚಿನ್ನಕ್ಕಿರೋದ್ರಿಂದ ಅನ್ನಕ್ಕೆ ರೇಟ್ ಜಾಸ್ತಿ ಆಗೈತಲ್ಲ. ಹ್ಮ್ ಹ್ಮ್ ನೋಡು, ಬರೀ ಕಿವಿಲೇ ಇದ್ದೀನಲ್ಲ ನಾನು.
ಓಕೆ, ಅಂದ್ರೆ ಬರೀ ಕಿವಿಲೆ. ಓ ಅಲ್ಲ ಅಮ್ಮ, ಅವ್ರು ಬರೀ ಕಿವಿಲಿ ಇದೀನಿ ಅಂತ ಹೇಳ್ತಿದಾರೆ, ಇಷ್ಟೊಂದು ಹಾಕೊಂಡಿದ್ದಾರೆ.
ಹ್ಮ್ ಅಷ್ಟೊಂದು ಹಾಕೊಂಡಿದ್ದೀನಿ, ಹಿತ್ತಾಳೆ ಪತ್ತಾಳೆ ಹಾಕೊಂಡಿದ್ದೀನಿ.
ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿರುವಂತ ಜನರ ಸಮಸ್ಯೆ ಒಂದೆರಡಲ್ಲ, ತುಂಬಾ ಇದಾವೆ. ಸೊ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಲಿ ಅನ್ನುವಂಥದ್ದು ನಮ್ಮ ಆಶೆ. ಇದೇ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅದು ಸಣ್ಣ ವಿರಾಮದ ಬಳಿಕ.
ಎಲ್ಲ ಬಡವ್ರು ಬಡವ್ರಿಗೆ ಒಂಚೂರು.
ಒಂಬತ್ತು ಸಾವಿರ ಕಿಲೋಮೀಟರ್ ಹಾರುವ ಸಾಮರ್ಥ್ಯವಿದ್ದ ಬೋಯಿಂಗ್ ವಿಮಾನ ಸ್ಫೋಟ. ವಿಮಾನದಲ್ಲಿದ್ದ ತಾಂತ್ರಿಕ ದೋಷ, ಪೈಲಟ್ ಕೊಟ್ಟ ಮೇಡೆ ಸಿಗ್ನಲ್ ಏನು? ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಅದೇ ವಿಮಾನ ಹತ್ತಿದ್ದೇಕೆ? ಅಹಮದಾಬಾದ್ ವಿಮಾನ ಅಪಘಾತದ pin to pin details. The burning plane ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. ಗುಜರಾತ್ನಲ್ಲಿ deadly plane crash, Boeing A I one seventy one ಪತನ.
ಇತಿಹಾಸದಲ್ಲೂ ನಡೆದಿದೆ ಭೀಕರ ವಿಮಾನ ದುರಂತಗಳ ಸರಮಾಲೆ. ದುರಂತಗಳಲ್ಲಿ ಬದುಕುಳಿದಿದ್ದಾರೆ ಕೆಲವೇ ಕೆಲವು ಅದೃಷ್ಟವಂತರು. ವಿಮಾನ ದುರಂತ ವೀಕ್ಷಿಸಿ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ಕೇವಲ ಈ ಒಂದು ರಸ್ತೆ ಅಲ್ಲ, ಇದರ ಅಕ್ಕಪಕ್ಕದಲ್ಲಿರುವಂತಹ ರಸ್ತೆಗಳಲ್ಲೂ ಸಹ ಇದೇ ರೀತಿಯಾದಂತಹ ಸಮಸ್ಯೆ. ನಾವು ಒಂದು ವಿಜುವಲ್ಸ್ ಅನ್ನ ಈ ಮೊಬೈಲ್ ನಲ್ಲಿರುವಂತಹ ಫೋಟೋದಲ್ಲಿ ನಾವು ಗಮನಿಸಬಹುದು. ಯಾವ ರೀತಿಯಾಗಿ ಅಂತಂದ್ರೆ, ಮಳೆಗಾಲ ಬಂದಾಗ ಸಂಪೂರ್ಣವಾಗಿ ಮನೆಗಳಲ್ಲಿ ನೀರ್ ನಿಲ್ಲುತ್ತೆ. ಕಳೆದ ಒಂದು ತಿಂಗಳಿಂದ ಸಹ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆಗಳಲ್ಲಿ ಮಳೆ ಆದಾಗ ಆ ಇದೇ ರೀತಿಯಾಗಿ ನೀರ್ ತುಂಬಿ ಸಮಸ್ಯೆಗಳಾಗಿತ್ತು. ಸೊ ಅದರಂತೆ ಇಲ್ಲಿಯೂ ಸಹ ಆಗಿತ್ತು. ಆದ್ರೆ ಇದು ಹೈಲೈಟ್ ಆಗಿಲ್ಲ, ಜನರಿಗೆ ಅಧಿಕಾರಿಗಳಿಗೆ ತಲುಪಿಲ್ಲ, ಅಧಿಕಾರಿಗಳನ್ನ ಮತ್ತೆ ತಿರುಗಿ ನೋಡಿಲ್ಲ. ಸೊ ಹಿಂಗೆ ಎಷ್ಟೋ ಭಾಗಗಳಲ್ಲಿ ಇದೇ ಸಮಸ್ಯೆ ಆಗ್ತಾ ಇದೆ. ಆವತ್ತು ಮಳೆ ಬಂದಿದ್ದ ಬಂದು ಸಮಸ್ಯೆ ಆಗಿದ್ದೆ, ಇವಾಗ್ಲೂ ಸಹ ಆ ನೀರುಗಳು ಇನ್ನೂ ನಿಂತ್ಕೊಂಡಿದಾವೆ. ಅಂದ್ರೆ ನಾವು ಎಷ್ಟು ಫಾಸ್ಟ್ ಆಗಿದ್ದೀವಿ ಅಂತ ನಾವು ಯೋಚನೆ ಮಾಡ್ಬೇಕು. ಯಜಮಾನ್ರೆ, ಏನೇನೆಲ್ಲ ಪ್ರಾಬ್ಲಮ್ಗಳಾಗ್ತಾ ಇದಾವೆ?
ನಾವಿಲ್ಲಿ ಬಂದು ಒಂದೂವರೆ ವರ್ಷ ಆಯ್ತಮ್ಮ.
ಹಾ
ನಮಗೆ ಈ ಸತಿನೇ ಒಳಗಡೆ ತುಂಬಿರೋದು.
ಹ್ಮ್
ನಾವು ಬೇರೆ ಕಡೆ ಇದ್ದೋ, ಇಲ್ಲಿ ವಾತಾವರಣ ನಮ್ಗೆ ಗೊತ್ತಿಲ್ಲ ಏನು.
ಹ್ಮ್
ಬಾಡಿಗೆ ಮನೆ ಬಂದಿರೋದು ನಾವು. ನೀರು ಬಂದ್ಬಿಟ್ರೆ ವಯಸ್ಸಾಗಿದೆ, ನಮ್ಗೆ ಓಡೋಕ್ಕಾಗೋದಿಲ್ಲ, ಕಷ್ಟ ತುಂಬ.
ಹ್ಮ್ ಕಷ್ಟ ಆಗ್ತಿದೆ. ಓಕೆ, ಇಲ್ಲಿ ಇನ್ನೊಬ್ರು ಸರ್ ಇದ್ದಾರೆ. ಸರ್ ಸ್ವಲ್ಪ, ಸರ್ ನಮಸ್ತೆ, ತಮ್ಮ ಹೆಸರು?
ಶೋಗಾರಾಮ್ ಅಂತ.
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಅಲ್ಲಿ ಐದು ವರ್ಷದಿಂದ ಇದ್ದೆ ನಮ್ಮ ಫ್ಯಾಕ್ಟ್ರಿ ಇದೆ.
ಐದು ವರ್ಷದಿಂದ. ಹೆಂಗಿದೆ, ಆರಾಮಾಗಿದ್ದೀರಾ ಅಂತ ಆಯ್ತು ಐದು ವರ್ಷದಿಂದ?
ಮೇಡಮ್, ನೀರು ಬಂದರೆ ತುಂಬ ಪ್ರಾಬ್ಲಮ್. ಈ ಮೋರಿಯಿಂದ ನೀರು ಹೋಗೋದಿಲ್ಲ, ಅದು ಎಲ್ಲ ಫ್ಯಾಕ್ಟ್ರಿಗಳಲ್ಲಿ ತುಂಬ್ಕೊಂಡ್ಬಿಡ್ತಾನೆ. ಆಮೇಲೆ ಕರೆಂಟ್ದು ಸಮಸ್ಯೆ, ಮೋಟ್ರ್ಗಳೆಲ್ಲ ಹಾಳಾಗ್ಬಿಡ್ತದೆ, ಕೆಲಸ ಮಾಡೋಕ್ಕಾಗಲ್ಲ. ಎರಡು ಮೂರು ದಿವಸ ಅದು ಕ್ಲೀನ್ ಮಾಡೋಕ್ಕೆ ಟೈಮ್ ಬೇಕು.
ಓಕೆ
ಆಮೇಲೆ ಅದು ಕ್ಲೀನ್ ಮಾಡಿದ್ರೆ ಒಂದ್ಸತಿ ಇದು ಶಾರ್ಟ್ ಸರ್ಕಿಟ್ ಆಗಿಬಿಡ್ತದೆ, ಇದು ಆಗಿಬಿಡ್ತದೆ. ತುಂಬ ಸಮಸ್ಯೆ ಇದೆ ಅದು ನೀರ್ದು.
ಓಕೆ
ಈ ಮೋರಿ ನಾವು ಬಂದಾಗಿಂದ ಈ ಮೋರಿಗೆ ಎಲ್ಲ ಮೋರಿ ಅಗ್ರಹಾರದಲ್ಲಿ ಕ್ಲೀನ್ ಆಗಿದೆ. ಈ ಮೋರಿದು ನಾನು ಕ್ಲೀನ್ ಮಾಡಿರೋದು ನೋಡೇ ಇಲ್ಲ,
ನೋಡೇ ಇಲ್ಲ. ಈ ಕಡೆ ಬರೋದೇ ಇಲ್ವಾ?
ಬರೋದೇ ಇಲ್ಲ.
ಮತ್ತೆ ಏನಕ್ಕೆ ಬರ್ತಾರೆ ಸರ್ ಈ ಕಡೆ?
ಬರೀ ಬೋಟ್ ಟೈಮ್ಗೆ ಬರ್ತದೆ, ಬೋಟ್ ತಗೊಂತಾನೆ ಹೋಗ್ತಾನೆ ಅಷ್ಟೇ.
ಓಟ್ ತಗೊಂತಾರೆ, ಹೋಗ್ತಾರೆ, ವಾಪಸ್ ಬರೋದೇ ಇಲ್ಲ. ಓಟ್ ಟೈಮಿಗೆ ಬರ್ತಾರೆ, ಹೋಗ್ತಾರೆ, ಮಿಕ್ಕಿರೋ ಟೈಮಲ್ಲಿ ನಮ್ಮನ್ನ ತಿರುಗು ನೋಡಲ್ಲ ಅಂತ ಹೇಳ್ತಿದೀರ ಸರ್.
ತಿರ್ಗಿ ನೋಡಲ್ಲ
ಈಗ ಐದು ವರ್ಷದಿಂದ ತಾವಿದ್ದೀರಾ, ಒಂದು ಕಳೆದ ಒಂದು ತಿಂಗಳಿಂದ ಮಳೆ ಆಗಿದೆ. ಮಳೆ ಆಗಿ ಆಗಿ ತುಂಬಾ ದಿನಗಳಾದ್ರೂ ಸಹ ಇಲ್ಲಿ ಹೆಂಗಿದೆ ಅದೇ ಯಥಾಸ್ಥಿತಿಯಾಗಿ ಇದೆ.
ಮೇಡಮ್. ಇದು ಮೋರಿ ಕ್ಲೀನ್ ಮಾಡ್ತಾ ಇಲ್ಲ, ಆ ಮೋರಿ ಕ್ಲೀನ್ ಮಾಡಿ ಕಸನ ಅಲ್ಲೇ ಬಿಡ್ತಾನೆ, ಸರಿನಾ?
ಹ್ಮ್ ಹ್ಮ್
ತಿರ್ಗಾ ಮಳೆ ಬಂದ್ರೆ ಆ ಕಸ ಅಲ್ಲೇ ಹೋಗೋದು.
ಅಲ್ಲೇ ಹೋಗೋದು.
ಹಾ, ತಗೊಂಡು ಹೋಗೋರು ಯಾರಿಲ್ಲ.
ಓಕೆ. ಹ್ಮ್
ಮಣ್ಣು ಎತ್ತುತ್ತಾರಲ್ಲ.
ಹಾಂ.
ಹಾ, ಬನ್ನಿ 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 ಯಜಮಾನ್ರಿ, ಹೇಳಿ ಏನ್ ಏನ್ ಸಮಸ್ಯೆ ಹೇಳಿ.
ಅಲ್ಲಿ ಮೋರಿ ಹೈಟ್ ಆಗಿದೆ, ಇಲ್ಲಿ ಹೈಟು, ಬರೋ ನೀರು ಹೋಗೋದಕ್ಕೆ ಎಲ್ಲೂ ಜಾಗ ಇಲ್ಲ.
ಹ್ಮ್ ಹ್ಮ್ ಹೌದಾ?
ಹ್ಞೂ ಬೇರೆ ಏನು ತುಂಬೋದಕ್ಕೆ ಚಾನ್ಸ್ ಇಲ್ಲ.
ಅದಕ್ಕೆ ಹಾ
ನೋಡಿ ಅಲ್ಲಿ ಎಷ್ಟು ಎತ್ತರ ಇದೆ, ಇಲ್ಲಿ ಎಷ್ಟು ಎತ್ತರ ಇದೆ.
ಓಕೆ. ಹಾ
ಮಳೆ ಬಂದರೆ ನೀರು ಎಲ್ಲಿ ಹೋಗೋದು?
ಹಾ ತಾವ್ಯಾರು ಇಲ್ಲಿ ಸ್ಥಳೀಯರ?
ಇಲ್ಲ ಐತಿ.
ಇಲ್ಲೇ ಇರೋರ ತಾವು?
ಹ್ಞೂ ಮೊನ್ನೆ ನಾನು ಗಾಡಿ ನೋಡಿ, ಈ ಗಾಡಿ ಆರುನೂರು ಏಳ್ನೂರು ರೂಪಾಯಿ ಖರ್ಚು ಮಾಡೋದು, ಫುಲ್ ಇಲ್ಲಿವರೆಗೂ ನೀರು ತುಂಬಿದೆ.
ಎಷ್ಟು ವರ್ಷದಿಂದ? ಹಾ ಹ್ಮ್ ಹಾ ಹಾ
ಈ ಅದನ್ನ ಏನು ಬಂದಾಗ ಒಂದೊಂದು ಪೊಟ್ಟಣ ಚಿತ್ರಾನ್ನ ಕೊಟ್ಬಿಟ್ಟು ಹೋಯ್ತಾರೆ ಅಷ್ಟೇ.
ಅಷ್ಟೇ ತಿನ್ನಕ್ಕೆ
ಹ್ಞೂ ಮಧ್ಯಾಹ್ನ ಬೆಳಿಗ್ಗೆ ಒಂದು ಚಿತ್ರಾನ್ನ, ಮಧ್ಯಾಹ್ನ ಒಂದು ಚಿತ್ರಾನ್ನ, ಹಾಂ ಅಷ್ಟೇ ಆಗೋಯ್ತು.
ಮಧ್ಯಾಹ್ನ ಒಂದು ಬೆಳಿಗ್ಗೆ ಒಂದು ಚಿತ್ರಾನ್ನ ತಿನ್ಕೊಂಡು ಫುಲ್ ಆರಾಮಾಗಿ ಇದ್ಬಿಟ್ಟಿದ್ದೀರಾ ಎಲ್ಲ.
ಹಾಂ ಆರಾಮಾಗಿದ್ದು ಬಿಡಿ ಅಂತ.
ಈಗ ತಮ್ಮ ಗಾಡಿಗಳು ಹಾಳಾಗಿದಾವ ಹೆಂಗೆ?
ನನ್ನ ಗಾಡಿಗೆ ಎಂಟುನೂರು ರೂಪಾಯಿ ಖರ್ಚು ಮಾಡಿದ್ದೀನಿ ರೀ, ಇಲ್ಲಿವರೆಗೂ ನೀರು ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಎಲ್ಲ ಗಾಪ ನಂದೇ ಅಂತಲ್ಲ, ತುಂಬ ಗಾಡಿಗಳು ಹೋಯ್ತು.
ಹಾಗಾದ್ರೆ ಈಗ ಆ ಕಡೆಗೂ ಎತ್ತರ ಇದೆ, ಈ ಕಡೆಗೂ ಎತ್ತರ ಇದೆ, ಮಧ್ಯಭಾಗದಲ್ಲಿ ಕೆಳಗಿರೋದ್ರಿಂದ ಇದು ಕ್ಲಿಯರ್ ಮಾಡಕ್ ಆಗಲ್ಲ ಅಂತಂದ್ರೆ ನೀವು ಇದ್ರಲ್ಲೇ ಬದುಕ್ಬೇಕಾ ಹಂಗಿದ್ರೆ?
ಇಲ್ಲಿ ಮಾಡ್ಬೋದು. ಈ ಅವರು ಕೌನ್ಸಿಲರ್ಗಳು, ಎಮ್ ಎಲ್ ಎಗಳು ಅವ್ರು ಮಾಡಿರೋದು ಇದರಲ್ಲೇ ಬದುಕಿ ನೀವು ಅಂತ.
ಹ್ಮ್ ನೀವೇನ್ ಹೇಳ್ತೀರಾ ಅವರಿಗೆ?
ಹಾಂ ಅದು ಎಲ್ಲಿ ಬರ್ತಾರೆ? ಐದು ವರ್ಷಕ್ಕೆ ಒಂದ್ಸಾರಿ ಬರ್ತಾರೆ.
ಏನಕ್ ಬರ್ತಾರೆ ಐದು ವರ್ಷಕ್ಕೆ ಒಂದ್ಸಲ?
ಅದು ಓಟ್ ಕೇಳಕ್ಕೆ ಬರ್ತಾರೆ, ಇನ್ನೇನಕ್ಕೆ ಬರ್ತಾರೆ?
ಅವ್ರು ಕೇಳಕ್ ಬಂದಾಗ ನೀವೆಲ್ಲ ಏನ್ ಮಾಡ್ತಿದ್ರಿ?
ಇನ್ನೇನು ಮಾಡೋದು? ಹಾಂ ಸರಿ ಆಯ್ತಪ್ಪ ಹೋಯ್ತು. ಇದೆಲ್ಲ ಅಂದರೆ ಇನ್ನೊಂದು ತಿಂಗಳಲ್ಲಿ ಮಾಡಿಸ್ಬಿಡ್ತೇನೆ, ಆಗೋಯ್ತು. ನಾವು ಗೆದ್ದು ಒಂದು ತಿಂಗಳಿಗೆಲ್ಲ ನಿಮ್ಗೇನು ತೊಂದರೆ ಇಲ್ದರ ಅಂತಾರೆ. ಏ ಒಂದು ತಿಂಗಳಾಯಿತು, ಐದು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಏನು ಇಲ್ಲ.
ಎಷ್ಟು ಬಾರಿ ಗೆದ್ದಾಗ ಅಂತ ಕೇಳಿದ್ರಾ?
ಅಯ್ಯೋ, ಅವ್ರನ್ನ ಏನ್ರಿ ರಾಜಕಾರಣಿಗಳು ಅವ್ರ ಹತ್ರ ಮಾತಾಡೋಕ್ಕಾಗತ್ತಾ?
ಹಾ, ಮತ್ತೆ ಇನ್ ಯಾರ ಹತ್ರ ಮಾತಾಡ್ಬೇಕು?
ಅವ್ರ ಹತ್ರ ಮಾತಾಡೋಕ್ಕಾಗ ಕೇಳಿದ್ರೆ ಆ ಓಟ್ ಟೈಮ್ಗೆ ಕಾಲಿಗೆ ಬೀಳ್ತಾರೆ.
ಹಾ,
ಏ ಈಗ ಮಾಡ್ಬಿಡ್ತೀವ್ರಿ, ನಿಮ್ಗೇನು ತೊಂದರೆ ಇಲ್ಲ ಅಂತಾರೆ ಅಷ್ಟೇ, ಏನು ಮಾಡಲ್ಲ.
ಹಂಗಾದ್ರೆ ನಾಯಕರು ರಾಜಕೀಯದವರೆಲ್ಲ ಜನರಿಗೋಸ್ಕರ ಕೆಲಸ ಮಾಡ್ತಿದಾರ?
ಹಾಂ ಮಾಡ್ತಾವ್ರೆ ಮಾಡ್ತಾವ್ರೆ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ.
ಏನೇನ್ ಮಾಡ್ತಿದಾರೆ ಹೇಳಿ ಯಜಮಾನ್ರೆ ಸ್ವಲ್ಪ.
ಆದರೆ ಈ ರೋಡಿಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ.
ಅನ್ಯಾಯ ಮಾಡ್ತಿದ್ದಾರೆ, ಕೆಲ್ಸಗಳಾಗ್ತಿಲ್ಲ.
ಹ್ಞೂ ಈ ಆ ಕೆಲಸಗಳು ಅಂದರೆ ರೋಡೆಲ್ಲ ಚೆಂದಾಗಿದೆ ನೋಡಿ, ಇಲ್ಲಿ ಎತ್ತರ ಆಗೋಯ್ತು, ಅಲ್ಲಿ ಎಷ್ಟು ಎತ್ತರ ಇದೆ ನೋಡಿ.
ಹ್ಮ್ ಓಕೆ. ಹ್ಮ್
ಈ ಬರೋ ನೀರು ಎಲ್ಲಿ ಹೋಗೋದು?
ಹ್ಮ್ ಓಕೆ.
ಅದು ಅವ್ರು ಯೋಚನೆ ಮಾಡಬೇಕು. ಅವ್ರಿಗೇನು ಮಳೆ ಬಂದರೆ ಮದ್ ಬೆಳಿಗ್ಗೆ ಒಂದು ಚಿತ್ರಾನ್ನ, ಮಧ್ಯಾಹ್ನ ಒಂದು ಮೊಸರನ್ನ ಕೊಟ್ಟರೆ ಆಗೋಯ್ತು ಅಷ್ಟೇ.
ಜನರಿಗ ಅಧಿಕಾರಿಗಳಿಗ?
ಜನಗಳಿಗೆ ಮನೆ ಮನೆಗೆ ಬಂದು ಒಂದೊಂದು ಪೊಟ್ಟಣ ಕೊಟ್ಬಿಟ್ಟು ಮಾಡಿಸ್ಬಿಡ್ತೀವಿ ನೀರು ಅಂದರೆ ಆಗೋಯ್ತು.
ಜನಗಳಿಗೆ. ಆಗಾಯ್ತು,
ಅದೇ ಎರಡು ಪೊಟ್ಟಣ ಚಿತ್ರಾನ್ನ ಎರಡು ದಿನಕ್ಕೆ ನಾಲ್ಕು ಪೊಟ್ಟಣ ಚಿತ್ರಾನ್ನ ಕೊಟ್ಟರೆ ಎಲ್ಲ ಕ್ಲಿಯರ್ ಆಗ್ಬಿಡ್ತಿತ್ತು.
ಎಲ್ಲ ಕ್ಲಿಯರ್ ಆಗುತ್ತೆ.
ಹಾಂ.
ಓಕೆ ಯಜಮಾನ್ರೆ, ಇಲ್ಲಿ ಇನ್ನೊಬ್ರು ಇದಾರೆ ಸರ್. ಏನ್ ಸರ್ ಸಮಸ್ಯೆ? ನಾವ್ ಅದನ್ನ ಗಮನಿಸಿದ್ವಿ, ನೀವು ಹೇಳಿ.
ಎಷ್ಟೋ ಜನ ಬಂದು ಹೋಯ್ತಾರೆ ಮೇಡಮ್ ಈ ರೋಡಲ್ಲಿ.
ಹ್ಮ್
ಹಳ್ಳ ಇಷ್ಟು ನೀರು ಬರುತ್ತೆ, ಇಷ್ಟು ಈ ನೀರಲ್ಲಿ ನೋಡಿ, ಇಲ್ಲಿ ಮೋರಿ ಕ್ಲೀನ್ ಆಗಿ ಎಷ್ಟು ದಿವಸ ಆಗಿದೆ ನೋಡಿ ಮೇಡಮ್.
ಹ್ಮ್
ಇಲ್ಲಿ ಏನು ಮಾಡೋದು ಹೇಳಿ?
ಎಸ್, ಒಂದ್ಸಲ ನಾವು ಗಮನಿಸಬಹುದು.
ಮಕ್ಕಳು ಸ್ಕೂಲು ಹುಡುಗರ ಮಕ್ಕಳು ಚಿ ಬೆಳಿಗ್ಗೆ ಟೈಮಲ್ಲಿ ಎಷ್ಟು ಜನ ಹೋಯ್ತಾರೆ, ನಮ್ಮ ಮಕ್ಕಳು ಹೋಯ್ತಾರೆ. ಅವ್ರಿಗೆಲ್ಲ ಏನು ಸಮಸ್ಯೆ, ಏನು ಕ ಏನು ಕಂಡು ಕೊಡ್ತಾರೆ ಹೇಳಿ ಮೇಡಮ್?
ಓಕೆ, ಏನ್ ಸರ್ ಮಕ್ಕಳಿಗೆ ಅಂದ್ರೆ ಎಷ್ಟು ಜನ ಮಕ್ಕಳಿದ್ದಾರೆ, ಏನೇನ್ ಪ್ರಾಬ್ಲಮ್ಸ್ ಗಳಾಗ್ತಿದಾವೆ?
ನಮ್ಮ ಮಕ್ಕಳು ಇಬ್ಬರು ಇದ್ದಾರೆ ಮೇಡಮ್, ಸ್ಕೂಲ್ಗೆ ಹೋಯ್ತಾರೆ ಬರ್ತಾರೆ. ಇಲ್ಲಿ ರೋಡಲ್ಲಿ ಹುಡುಗರು ಜಾಸ್ತಿ ಓಡಾಡ್ತದೆ. ಏನು ಮಾಡೋದು ಹೇಳಿ? ನೀರು ಅಲ್ಲಿಂದ ಇಲ್ಲಿವರೆಗೂ ಬಂದು ತುಂಬ್ಕೊಳ್ಳುತ್ತೆ ಯಾವಾಗೂ.
ಕಸ ಎಲ್ಲ ಚೆನ್ನಾಗಿ ಎತ್ತುತ್ತಾರ ಹೇಗೆ?
ಕಸ ಕಸ ಎತ್ತಾರೆ, ಕಸ ಎತ್ತಾರೆ. ಅವ್ರಿಗೆ ಕಸದವ್ರು ಬರ್ತಾರೆ, ಅವ್ರಿಗೆ ನೋಡ್ಕೊಂಡ್ರೆ ಒಂದು ಸ್ವಲ್ಪ ಅವ್ರು ಬಂದು ಹೋಯ್ತಾರೆ, ಇಲ್ಲಾಂದ್ರೆ ಅವರು ಬರಲ್ಲ. ಕಸ ಹಾಕೋದು ಅಷ್ಟೇ, ಕಾಸು ಕೊಟ್ರೆ ಬರೋದು ಅವ್ರು.
ಓಕೆ. ಓ, ಕಸ ಹಾಕೋರು ದುಡ್ಡು ಕೊಡ್ಬೇಕೀಗ.
ಕೊಡಬೇಕು, ಹತ್ತು ಇಪ್ಪತ್ತು ಕೈ ಕೊಟ್ರೆ ಬರ್ತದೆ, ಇಲ್ಲಾಂದ್ರೆ ಇಲ್ಲಿ ನಿಲ್ಸೋದೇ ಇಲ್ಲ, ಎತ್ಕೊಂಡೋಗಿ ಮುಂದೆ ನಿಲ್ಲಿಸ್ಬಿಡ್ತಾರೆ.
ಹಾ. ಓ, ಅದಕ್ಕೂ ಲಂಚ.
ಹೌದು ಮೇಡಮ್,
ಓಕೆ, ದುಡ್ಡು ಕೊಟ್ರೆ ಕ್ಲೀನ್ ಆಗುತ್ತೆ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಕೆಲಸ ಆಗಲ್ಲ.
ಕ್ಲೀನ್ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ಇಲ್ಲಾಂದ್ರೆ ಎತ್ಕೊಂಡೋಗಿ ಅಲ್ಲಿ ಮೇಲೆ ಮೇಲೆ ಎಲ್ಲ ನಾವು ಹಾಕ್ಬೇಕು.
ಓಕೆ, ಈಗ ಸರ್ ಎಷ್ಟು ದಿನಕ್ಕೊಂದ್ಸಲ ಕಸ ಎತ್ತಾರೆ ಇಲ್ಲಿ?
ಈ ಕಸ ಡೈಲಿ ಬರ್ತದೆ ಮೇಡಮ್, ಡೈಲಿ ಬರ್ತದೆ.
ದಿನ ಬರ್ತಾರೆ. ಓಕೆ, ನಿಮಗೆ ಸಮಸ್ಯೆ ಆಗೋದೇ ಮಳೆಗಾಲ ಬಂದಾಗ ಮಾತ್ರ, ಇಲ್ಲಾಂದ್ರೆ ಇಲ್ಲ.
ಮಳೆಗಾಲ ಬಂದಾಗ ಆಗುತ್ತೆ ಮೇಡಮ್. ಇಲ್ಲ,
ಓಕೆ, ಸೊ ಇಲ್ಲಿ ಹೆಂಗಾಗ್ತಿದೆ ಅಂತಂದ್ರೆ ದುಡ್ಡು ಕೊಟ್ರೆ ಮಾತ್ರ ಕೆಲ್ಸಗಳು ಈಸಿ ಆಗ್ತವೆ, ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ಕೆಲ್ಸಗಳೇ ಆಗೋದಿಲ್ಲ ಅನ್ನುವಂಥದ್ದು. ಇಲ್ಲಿ ಇನ್ನೂ ಸಾಕಷ್ಟು ಜನರಿದ್ದಾರೆ. ಅದ್ರ ಜೊತೆಗೆ ನಾವು ಇಲ್ಲಿಯ ಸಿಚುವೇಶನ್ಸ್ ಅನ್ನ ಸಂಪೂರ್ಣವಾಗಿ ಗಮನಿಸಬಹುದು. ಯಜಮಾನ್ರೆ, ನಿಮಗೇನ್ ಸಮಸ್ಯೆ ಇರೋದು?
ನಮಗೆ ಕರೆಂಟು ಹುಡುಗರಿಗೆ ಹೊಡಿತಾ ಐತೆ ಮಳೆ ಬಂದಾಗ, ಗ್ರೌಂಡಿಂಗ್ ಐತೆ.
ಓಕೆ,
ನಾವು ಕೆ ಬಿ ಅವ್ರಿಗೆ ಹೇಳಿದ್ರೆ ಗಟ್ಟಿ ಮಟ್ಟಿಗೆ ಐತೆ ಅಂತಾರೆ. ನೋಡಿ ಇಲ್ಲಿ ನೋಡಿ, ಇದೊಳಗಡೆ ನೋಡಿ, ಇಲ್ಲಿ
ತಗೊಂತಾರೆ.
ಇದೊಳಗಡೆ ಇದೊಳಗಡೆ ಇದು ಫುಲ್ಲು ಗ್ರೌಂಡಿಂಗ್ ಐತೈತೆ. ಮಕ್ಕಳಿಗೆ ಅರ್ಥಿಂಗ್ ಆದಾಗ ಇಲ್ಲಿ ಕರೆಂಟ್ ಹೊಡಿತದೆ,
ಓಕೆ ಓಕೆ, ನೀವು ಹೇಳಿ, ಫಸ್ಟ್ ಹೇಳಿ, ನಾವು ಅದನ್ನ ವಿಜುವಲ್ಸ್ ಹಾಕೊಳ್ಳೋದು.
ಇಲ್ಲಿ ಕರೆಂಟ್ ಹೊಡಿತದೆ.
ಹ್ಮ್,
ಇದು ಫುಲ್ಲು ಉದುರೋಗ್ಬಿಡೈತೆ. ನಾವು ಕಟ್ಟಿ ತಂದು ನಾನು ಕಟ್ಟಿರೋದು ಇದು, ನಾನು ಕಟ್ಟಿರೋದು ಇದು.
ನೀವು ತಗೊಂಡ್ ಬಂದು ಕಟ್ಟಿರೋದು.
ಯಾಕಂದ್ರೆ ಇದು ಮಕ್ಕಳು ಮುಟ್ಟಿದ್ರೆ ಹೊಡಿತದೆ ಕರೆಂಟ್.
ಓಕೆ, ಸರ್ಕಾರದವ್ರು ಏನ್ ಮಾಡ್ತಿದ್ದಾರೆ ಸರ್?
ಅವ್ರಿಗೆ ಹೇಳಿದ್ರೆ ಗಟ್ಟಿಗೆ ಐತೆ ಅಂತಾರೆ. ಇದು ನೋಡಿ ಅವ್ರಿಗೆ ಏನಿದು
ಈ ಲೈನ್ ಬಿದ್ದೋಗಿತ್ತು, ಇದು ಮೊನ್ನೆ ಎಲ್ಲ ಬಿದ್ದೋಗಿತ್ತು,
ಬಿದೋಗಿ ತಿರ್ಗಾ ನಾನೇ ಕಟ್ಟಿದ್ದು.
ಕಟ್ಟಿದಾರ ಅಂದ್ರೆ ನಿಮ್
ಹಾ,
ದಾರ ಹಾಕಿ ಕಟ್ಟಿದ್ದಾರೆ ಮೇಡಮ್.
ನಿಮ್ಗೆ ಕೆಲ್ಸಗಳನ್ನ ನೀವೇ ಮಾಡ್ಕೊತಿದ್ದೀರಾ
ನಾನೇನ್ ಮಾಡಿಲ್ಲ ಮೇಡಮ್. ಮಕ್ಕಳಿಗೆ ಇಬ್ರು ಮೂರು ಕರೆಂಟ್ ಹೊಡೀತು ಅಂತ ಕದ್ದೆ ತಂದಿ.
ಅಷ್ಟೇ. ಓಕೆ, ಬೇರೆ ಏನ್ ಸಮಸ್ಯೆ ನಿಮ್ ಏರಿಯಾದಲ್ಲಿ?
ಹಾ, ಅದು ನೀರೊಂದು. ಹ್ಮ್, ಇದು ಗಲೀಜು.
ನೀರಿಂದು ಅದ್ ಬಿಟ್ಟು. ಓಕೆ,
ಮೊನ್ನೆ ಎಲ್ಲ ಫ್ಯಾಕ್ಟ್ರಿ, ಅವ್ರ ಫ್ಯಾಕ್ಟ್ರಿ, ಈ ಫ್ಯಾಕ್ಟ್ರಿ, ಈ ಫ್ಯಾಕ್ಟ್ರಿ ಎಲ್ಲ ನೀರು ತುಂಬಿ ತುಂಬಾ ಲಾಸ್ ಆಗೈತೆ.
ಎಷ್ಟು ಲಾಸ್ ಆಗಿದೆ? ಏನ್ ಮಾಡಿದ್ರಿ? ಎಷ್ಟು ದಿನ ನೀರ್ ತುಂಬಿತ್ತು?
ಒಂದೇ ದಿನ.
ಒಂದ್ ದಿನ ನೀರ್ ತುಂಬಿತ್ತು.
ಹಾ,
ಈಗ ಒಂದು ದಿನ ನೀರ್ ತುಂಬಿದ್ರೆ ತಾವೆಲ್ಲ ಕೆಲ್ಸ ಬಿಟ್ಕೊಂಡ್ ಕೂತ್ಕೋಬೇಕಾ ಹೆಂಗೆ?
ಕೆಲಸ ಬಿಟ್ಟ ಕೂತ್ಕೊಂಡು ಮೂರು ದಿನ ಕೆಲಸ ಬಿಡ್ಬೇಕು.
ಮೂರ್ ದಿನ, ಒಂದು ದಿನ ಇದು ಹಾಳಾದ್ರೆ.
ಹಾ, ನೀರು ತುಂಬಿದ್ರೆ ಮೂರು ದಿನ.
ಅಮ್ಮ, ಈಗ ಮಳೆ ಬಂದಾಗ ಒಳಗಡೆ ನೀರ್ ಬಂದಿದೆ ಅಂತ ಹೇಳಿದ್ರಿ, ಏನೆಲ್ಲ ಪ್ರಾಬ್ಲಮ್ಸ್ ಗಳಾಯ್ತು?
ನಮ್ಗೆ ಒಳಗೆ ಬಂದ ತಕ್ಷಣ ಫುಲ್ ನೀರಿತ್ತು, ಬರೀ ಒಳಗೆ ಬರೋಕ್ಕೆ ಆಗಿಲ್ಲ. ಹುಷಾರಿಲ್ಲದೆ ಬರೀ ಎಲ್ಲ ಎತ್ತಿ ತುಂಬ್ಕೊಂಬಿಟ್ಟು ಎಲ್ಲ ಎತ್ತಿ ಟ್ಯಾಂಕೆಲ್ಲ ನೀರು ಗಲೀಜು ನೀರು ಹೊಂಟೋಗ್ಬಿಟ್ಟಿತ್ತು. ಹಾಂ, ಅದಕ್ಕೆ ಊಟ ಎಲ್ಲ ಅವರೇ ಕೊಟ್ಟರು, ತಗೊಂಬ ಕೊಟ್ಟರು, ಬಂದಿಲ್ಲ.
ಓಕೆ, ಮತ್ತೆ ಊಟ ಎಲ್ಲ ಹೆಂಗ್ ಮಾಡಿದ್ರಿ? ನಾಲ್ಕ್ ದಿನ ಕೊಟ್ರು, ನಾಲ್ಕ್ ದಿನ ಕೊಡ್ತಾರೆ, ಮತ್ತೆ ಐದನೇ ದಿನ ಇಲ್ಲ. ಐದನೇ ದಿನ ಮತ್ತೆ ನಿಮ್ ಜೀವನ ನಿಮ್ಗೆ.
ಏನು ಮಾಡೋದು, ಕೂಲಿ ಮಾಡ್ಕೊಂಡು ತಿಂತೀವಿ,
ನಮ್ಮ ಮನೇಲೆ ಮಾಡ್ಕೋಬೇಕು.
ಹ್ಮ್ ಹ್ಮ್
ಏನು ಮಾಡೋಕ್ಕಾಗಲ್ವೇ. ಹೋಟ್ಲಲ್ಲಿ ತರಿಸ್ಕೊಡ್ತಾರೆ ಓನರು.
ಓಕೆ, ದುಡ್ಡಿರೋರು ಹೋಟ್ಲಲ್ಲಿ ತರ್ಸ್ಕೊತಾರೆ, ದುಡ್ಡಿಲ್ದಿರೋರು ನೀವೇ ಹೇಳ್ಬೇಕು ಸರ್.
ಹಾಂ, ಏನು ಮಾಡೋದು ಮೇಡಮ್?
ಮೇಡಮ್, ಓಕೆ ಮೇಡಮ್, ಏನೇನ್ ಪ್ರಾಬ್ಲಮ್ ಮೇಡಮ್ ನಿಮ್ದು?
ಹ್ಞೂ.
ಅದೇ ಫ್ಯಾಕ್ಟ್ರಿ ಒಳಗೆ ಕೊಚ್ಚ ನೀರೆಲ್ಲ ತುಂಬ್ಕೊಂಡ್ಬಿಡ್ತು.
ಆ ಮೋಟ್ರ್ಗಳೆಲ್ಲ ಹೋಗ್ಬಿಟ್ಟೈತೆ, ನಾಲ್ಕೈದು ಮೋಟ್ರ್ ಮಿಷಿನೇ ಓಡ್ತಾ ಇಲ್ಲ, ಎಲ್ಲ ರಿಪೇರ್ ಆಗೋಯ್ತು, ಕರೆಂಟ್ ಪಾಸ್ ಆಗೋಯ್ತು, ಒಳಗಡೆ ಇರಕ್ ಆಯ್ತಲ್ಲ, ನಾವೆಲ್ಲ ಈಚೆನೆ ಇದ್ದೀವಿ, ಅಷ್ಟೊಂದು ಕಷ್ಟ ಆಗ್ಬಿಟ್ಟೈತೆ.
ಹಾಂ, ಓಡ್ತಾರಲ್ಲ. ಪಾಸ್ ಆಗೈತಿ.
ಒಳಗಡೆ ಚೇಂಬರ್ ನೀರು ಫುಲ್ ತುಂಬ್ಕೊಂಡ್ಬಿಟ್ಟು ನಮ್ಗೆ ತುಂಬಾ ಒಂದ್ ಹತ್ತು ದಿನ ನಮ್ಗೆ ಸ್ನಾನಕ್ಕೆ ನೀರು ಏನಿಲ್ಲ, ಅಷ್ಟೊಂದು.
ಈಗ ಮಳೆ ಇಲ್ಲ ಅಂತಂದ್ರೆ ನಿಮ್ಗೆ ಸಮಸ್ಯೆ ಆಗಲ್ಲ, ಮಳೆ ಬಂದ್ರೆ ಮಾತ್ರ ಸಮಸ್ಯೆ ಆಗುತ್ತೆ.
ಹೌದು,
ಹ್ಞೂ.
ಮಳೆ ಬಂದ್ರೆ ಮಾತ್ರ. ವಾಸನೆ ಬರುತ್ತಾ ಹೆಂಗೆ?
ವಾಸನೆ ಬರೀ ಕೊಚ್ಚೆ ನೀರೇ.
ವಾಸನೆ, ಕೊಚ್ಚ ನೀರು ಎಲ್ಲ. ಹ್ಮ್
ಮತ್ತೆ ಊಟ ಎಲ್ಲ ಹೆಂಗ್ ಮಾಡ್ತೀರಾ?
ಎಲ್ಲಿ ಮಾಡೋದು ಊಟ?
ಊಟ ಅದೇ ಮೂರ್ ದಿನ ನಾಲ್ಕ್ ದಿನ ತಂದು ಕೊಟ್ರು ಅಷ್ಟೇ. ಆಮೇಲೆ ಎಲ್ಲ ನಾವು ಹೋಟ್ಲಲ್ಲಿ ಹಂಗೆ ಹಿಂಗೆ ತಿನ್ಕೊಂಡು ಹೆಂಗ ಇದ್ದೀವಿ.
ಓಕೆ, ಈಗ ಸ್ಮೆಲ್ ಅಲ್ಲಿ ಇರ್ತೀಯಮ್ಮ, ಸ್ಮೆಲ್ ಅಲ್ಲಿ ಎಷ್ಟ್ ದಿನ ಇರಕ್ಕಾಗುತ್ತೆ?
ಹ್ಞೂ, ಇರೋಕ್ಕಾಗಲ್ಲ ಮ್ಯಾಮ್. ಹಂಗೆ ಇದ್ದು ಹಂಗೂ ಇದ್ದು ಎಲ್ಲ ಗಲೀಜೆಲ್ಲ ಎತ್ತಾಕಿ.
ಓಕೆ, ಈಗ ಏಜ್ ಆದವರೆಲ್ಲ ಕಷ್ಟ, ಹೆಲ್ತ್ ಸಾಕಷ್ಟು ಸಮಸ್ಯೆಗಳಿರ್ತವೆ.
ಹ್ಞೂ, ಹೌದು ಹೌದು, ಸಮಸ್ಯೆ ಇರುತ್ತೆ. ಆಯ್ತು, ಏನಿಲ್ಲ.
ಓಕೆ, ನಿಮ್ಗೆ ಏನಾರು ಹೆಲ್ತ್ ಸಮಸ್ಯೆ ಇದೆಯಾ? ಏನಿಲ್ಲ, ಆರಾಮಾಗಿದ್ದೀರಾ ನೀವು ಫುಲ್ಲು?
ಹ್ಞೂ, ಇದ್ವಿ. ಹ್ಞೂ
ಓಕೆ, ಈಗ ಸಮಸ್ಯೆ ಆಗೋದೇ ಮಳೆ ಬಂದಾಗ ಮಾತ್ರ, ಮಳೆ ಬರ್ದೇ ಇದ್ರೆ ಏನ್ ಸಮಸ್ಯೆ ಇಲ್ಲ.
ಹ್ಞೂ, ಆವಾಗ ಮಾತ್ರ. ಇಲ್ಲ ಇಲ್ಲ.
ಓಕೆ ಸರ್, ಏನ್ ಸರ್ ಫ್ಯಾಕ್ಟ್ರಿ ಮಾಲೀಕರು ತಾವು ಅಂತ ತಾವಾ?
ಅಲ್ಲಿದ್ದಾರೆ.
ಅವ್ರ ಫ್ಯಾಕ್ಟ್ರಿ ಮಾಲೀಕರು, ತಾವ್ ಇಲ್ಲಿ ಕೆಲಸ ಮಾಡ್ತೀರಾ?
ಮೋಹನ್ ಅಂತ ಅಂದ್ಬಿಟ್ಟು ಇಲ್ಲಿ ವರ್ಕ್ ಮಾಡ್ತಾ ಇರೋದು.
ಓಕೆ,
ಸೊ ಏನಂದ್ರೆ ಮಳೆ ಬಂದಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ.
ಹಾ,
ಫುಲ್ಲು ತುಂಬ್ಕೊಂಬಿಟ್ಟಿರ್ತದೆ. ಹಿಂಗಿರೋದ್ರಿಂದ ಇದೆಲ್ಲ ಫುಲ್ಲು ಇದಾದಾಗ ಫುಲ್ಲು ಗಲೀಜು ನೀರೆಲ್ಲ ಒಳಗಡೆ ಸ್ಟಾಕ್ ಆಗ್ಬಿಡುತ್ತೆ.
ಓಕೆ,
ಸ್ಟಾಕ್ ಆದಾಗ ಏನಾಗುತ್ತೆ ಅಂದರೆ ಐಟಮು ಸಿಕ್ಕಾಪಟ್ಟೆ ಲಾಸ್ ಆಗ್ತಾ ಇದೆ.
ಹ್ಮ್,
ಬೇರೆ ಕಡೆ ಐಟಮ್ ಕೊಟ್ಟಾಗ ಪಾರ್ಟಿಗಳ್ದು ಅವ್ರು ಲಾಸ್ ಆದಾಗ ನಮಗೆ ಮತ್ತೆ ಆರ್ಡ್ರ್ ಕೊಡ್ತಾ ಇಲ್ಲ ಅವರು. ಈಗಾಗಲೇ ಒಂದು ವಾರ ಹದಿನೈದು ದಿನ ಆಯಿತು, ಕೆಲಸ ಸ್ಟಾಪ್ ಆಗಿದೆ. ಅವ್ರು ಐಟಮ್ ಕೊಡ್ತಾ ಇಲ್ಲ, ನೋಡಿ ಇದು ಮಾಡೋಕ್ಕಾಗ್ತಾ ಇಲ್ಲ.
ಓಕೆ. ಇದರಿಂದ ನಿಮ್ಮ
ಈ ಮಳೆ ನಿಂದು ಲಾಸ್ ಆಗೋದು ಸಿಕ್ಕಾಪಟ್ಟೆ.
ಹೊಟ್ಟೆ ಪಾಡಿಗೆ ಎಷ್ಟರ ಮಟ್ಟಿಗೆ ಹೊಡೆತ ಬೀಳುತ್ತೆ ಸರ್ ಹಿಂಗಾದ್ರೆ?
ಅಯ್ಯೋ, ಸಿಕ್ಕಾಪಟ್ಟೆ ಬೀಳ್ತಾ ಇದೆ ಮೇಡಮ್, ಸುಮಾರು ಜನಕ್ಕೆ ಬೀಳ್ತಾ ಇದೆ.
ಓಕೆ,
ಯಾಕೆಂದರೆ ಅವ್ರಿಗೆ ಐಟಮ್ ಕೊಟ್ಟರೆ ಮತ್ತೆ ಅವರು ಕೊಡ್ತಾರೆ ನಮಗೆ ಕೆಲಸ ಮಾಡೋದಕ್ಕೆ. ಈಗ ಈ ಥರ ಪ್ರಾಬ್ಲಮ್ ಆದಾಗ ಸ್ವಲ್ಪ ಕಷ್ಟನೇ.
ಕಷ್ಟ.
ಅವತ್ತು ಬಂದು ನೀರು ಬಂದು ತುಂಬ್ಕೊಬಿಟ್ಟು ಫುಲ್ಲು ಎಲ್ಲ ಅರ್ಧ ತುಂಬ್ಕೊಬಿಟ್ಟಿತ್ತು, ವಿಡಿಯೋ ಇದೆ.
ಹ್ಮ್
ಈ ಕಡೆಯಿಂದ ನೀರು ಆ ಮೋರಿಯಿಂದ ಫುಲ್ ಜಾಮ್ ಆಗಿ ಈ ಕಡೆ ಬರ್ತಾ ಇದೆ ನೀರು.
ಹ್ಮ್
ಆ ಕಡೆ ಮೋರಿ ಅದೆಲ್ಲ ಫುಲ್ ಹೊಡೆದಾಗ ಕ್ಲೀನ್ ಮಾಡಿದ್ರೆ ಅದು ನೀರು ಹೋಗುತ್ತೆ, ಈ ಕಡೆ ಬರಲ್ಲ. ಅದರಿಂದ ನೀನು ಬಂದು ಎಲ್ಲ ತುಂಬ್ಕೊಬಿಟ್ಟು ಎಲ್ಲ ಫುಲ್ ಲಾಸ್ ಲಾಸ್ ಆಗಿದೆ. ಅವ್ರಿಗೆ ಹೇಳಿದ್ರೆ ಏನೋ ಪೇಪರ್ ಇರು, ಹಾಂ ಮೋರಿ ಮೇಲೆ ನೋಡಿ ಅಲ್ಲೆಲ್ಲ ಮನೆ ಕಟ್ಬಿಟ್ಟವ್ರೆ ಮುಂದೆ.
ಮೋರಿ ಮೇಲೆ ಎಲ್ಲ ಮನೆ ಗಿನೆ ಆಯ್ತು.
ನೀರೇ ಹೋಗಕ್ಕೆ ದಾರಿ ಇಲ್ಲ ಅಂದರೆ ಎಲ್ಲ ನೀರು ಇಲ್ಲಿ ಬಂದಿರುತ್ತೆ. ಇಲ್ಲಿ ಬಂದ್ರೆ ಕಸ ಎತ್ತಾಕಿದ್ರು ನಮ್ಮ ಹತ್ರನೇ ಕಾಸು ಕೇಳ್ತಾರೆ.
ಇಲ್ಲಿ
ಎತ್ತಾಕ್ಬಿಟ್ಟು ಎತ್ಕೊಂಡೇ ಹೋಗಲ್ಲ ವಾಪಸ್ ಇಲ್ಲಿ ಎತ್ಕೊಂಡು ಹೋಗಲ್ಲ, ಅದು ಬಿದ್ದು ಬಿದ್ದು ವಾಪಸ್ ಹಿಂಗೆ ಜಾಮ್ ಆಗಿರುತ್ತೆ.
ಓಕೆ,
ಯಾರಿಗೆ ಹೇಳಿದ್ರು ಯಾರು ಇದು ರೆಸ್ಪಾನ್ಸೇ ಇಲ್ಲ, ಹಿಂಗಿದೆ. ಅವರು ಎತ್ಬಿಟ್ಟು ನಮ್ಮ ಹತ್ರ ದುಡ್ಡು ಕೇಳ್ತಾರೆ, ಎತ್ಕೊಂಡು ಹೋಗೋದೇ ಇಲ್ಲ.
ಓಕೆ, ಹೌದು.
ಅದು ಎಷ್ಟೋ ದಿವಸ ಇಲ್ಲೇ ಬಿದ್ದಿರುತ್ತೆ. ಆಮೇಲೆ ಯಾರಾದ್ರೂ ಹಿಂಗೆ ಮಳೆ ಬಂದರೆ ಆಮೇಲೆ ಬಂದು ಎತ್ಕೊಂಡು ಹೋಗ್ತಾರೆ ಅಷ್ಟೇ. ಈ ಮೋರಿಲೆಲ್ಲ ಎತ್ತಾಕಿದ್ರೆ ಅಲ್ಲೇ ಇರುತ್ತೆ, ನಮ್ಮ ಹತ್ರ ದುಡ್ಡು ಕೇಳ್ತಾರೆ, ಕಸ ಎತ್ತಾಕ್ಬಿಟ್ಟು
ಅಂದ್ರೆ ಅಧಿಕಾರಿಗಳು ಕಣ್ಣಿಗೆ ಕಾಣೋ ತರ ಕೆಲಸ ಮಾಡ್ತಾರಷ್ಟೇ.
ಅಷ್ಟೇ ಅಷ್ಟೇ, ಬೇರೆ ಏನು ಮಾಡಲ್ಲ.
ಓಕೆ,
ಅವ್ರು ಬಂದಿರೋರು ಸುಮ್ಮನೆ ಹಿಂಗೆ ಎತ್ತಾಕ್ಬಿಟ್ಟು ಎಲ್ಲ ಗುಡ್ಡೆ ತೋರಿಸ್ಬಿಟ್ಟು ಹೋಗಿರ್ತಾರೆ. ಮಳೆ ಬಂದರೆ ವಾಪಸ್ ಅದಕ್ಕೆ ಹೋಗುತ್ತೆ. ತಿರ್ಗಾ ಯಾರಾದ್ರು ಬಂದರೆ ಅದೇ ಎತ್ತಾಕ್ತಾರೆ, ಅಲ್ಲೇ ಹಂಗೆ ಇದಾಗುತ್ತೆ, ಯಾರು ಎತ್ಕೊಂಡು ಹೋಗೋದೇ ಇಲ್ಲ ಅದು.
ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಇನ್ನೊಂದಷ್ಟು ಜನರ ಜೊತೆಗೆ ಮತ್ತೊಂದು ಏರಿಯಾದಲ್ಲಿ ನಾನು ಕಾಣಿಸ್ಕೊಳ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.